ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲ ನಮಸ್ಕಾರಗಳು. Swami Vivekananda Study Centerಗೆ ಆತ್ಮೀಯವಾಗಿ ಸ್ವಾಗತನ ಕೋರ್ತಾ, ಎಸ್ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆತ್ಮೀಯರೇ, ಈಗಾಗಲೇ ತಾವು ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂತ ಅಪ್ಲಿಕೇಶನ್ಗಳನ್ನ ಹಾಕ್ತಾ ಇದ್ದೀರಾ. ಜೊತೆಗೆ ಏನಾಗ್ಯದಪ್ಪ ಅಂದ್ರೆ ಸ್ಟಡಿನೂ ಸಹಿತ ಮಾಡ್ತಾ ಇದ್ದೀರಾ. ಸೊ ಇನ್ನೂ ಕೆಲವರು ಅಪ್ಲಿಕೇಶನ್ ಹಾಕಿಲ್ಲ. ಸೊ ಅವರಿಗೆ ಒಂದು ಕಿವಿ ಮಾತುಗಳನ್ನ ಹೇಳ್ತಾ ಇದ್ದೇನೆ. ಈ ರೀತಿ ಅಪ್ಲಿಕೇಶನ್ ಹಾಕೋದ್ರಿಂದ ನಿಮ್ಮ ಸ್ಕೋರನ್ನು ನೀವೇನ್ ಮಾಡ್ಬೋದು, ಹೆಚ್ಚಿಗೆ ಮಾಡ್ಬೋದು ಸ್ನೇಹಿತರೆ. ಹಾಗಾದ್ರೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಏನೆಲ್ಲ ವಿಶೇಷತೆ ಇದೆ ಟಿ ಇ ಟಿ ಎಕ್ಸಾಮ್ ಬಗ್ಗೆ, ಕೆಲವರಿಗೆ ಗೊತ್ತಿಲ್ಲದ ವಿಶೇಷ ಸಂಗತಿಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಬನ್ನಿ, ತಡ ಮಾಡೋದು ಬೇಡ. ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಹದಿನೈದನೇ ತಾರೀಕಿನಿಂದ ಏನಾಗಿದೆ, ನೋಟಿಫಿಕೇಶನ್ ಅನೌನ್ಸ್ ಆಗಿದೆ, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಮೇ ಹದಿನೈದುವರೆಗೆ ತಮಗೆ ಏನಿದೆ ಅವಕಾಶಗಳಿದಾವೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದಾವೆ. ಜೂನ್ ಮೂವತ್ತಕ್ಕೆ ಪೇಪರ್ ಇದಾವೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಇವೆಲ್ಲವೂ ಸಹಿತ ಆಲ್ರೆಡಿ ಡಿಕ್ಲೇರ್ ಆಗಿ ಬಂದಿದೆ ವಿಚಾರ, ಹೌದಾ? ಸೊ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈ ಅರ್ಜಿನ ಹಾಕಬೇಕಾದ್ರೆ ಕೆಲವೊಂದು ವಿಶೇಷವಾಗಿರ್ತಕ್ಕಂಥ ಅಂಶಗಳನ್ನ ನಾವು ಗಮನಿಸಬೇಕಾಗ್ತದೆ, ಹೌದಾ? ಸೊ ಹಾಗಾದ್ರೆ ಏನೆಲ್ಲ ವಿಶೇಷ ಅಂಶಗಳಿದಾವೆ, ಸೊ ಸೊ ಬಹಳಷ್ಟು ವಿಚಾರಗಳಿದಾವೆ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕೆಂದ್ರೆ ಕೆಲವೊಮ್ಮೆ ತಪ್ಪುಗಳಾದವು ಅಂದ್ರೆ ಆ ತಪ್ಪುಗಳನ್ನ ತಿದ್ದುಕೊಳ್ಳಿಕ್ಕೆ ಅವಕಾಶಗಳು ಇರುವುದಿಲ್ಲ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ನೋಡಿ ಆಮೇಲೆ ನೀವು ಅಪ್ಲಿಕೇಶನ್ಸ್ಗಳನ್ನ ಹಾಕ್ಬೋದು ಅಂತ ಹೇಳ್ತಾ, ಸೊ ಬನ್ನಿ, ಹಾಗಾದ್ರೆ ಏನೆಲ್ಲ ವಿಶೇಷತೆ ಇದೆ ಇವತ್ತಿನ ಕ್ಲಾಸ, ಅರ್ಜಿಯನ್ನ ಯಾವ ರೀತಿ ಹಾಕಬೇಕು, ಹೌದಾ? ಸೊ ಯಾರೆಲ್ಲ ಅರ್ಜಿಯನ್ನ ಹಾಕಬೇಕು, ಬಹಳ ವಿಶೇಷವಾಗಿರ್ತಕ್ಕಂಥ ಅಂಶಗಳನ್ನ ನಾವು ನೋಡ್ತಾ ಇದ್ದೇವೆ. ಜೊತೆಗೆ ಸೊ ನಿಮ್ಮ ವಯೋಮಿತಿ ಎಷ್ಟು ಇರಬೇಕಿಲ್ಲಿ, ಏಜ್ ಲಿಮಿಟ್ ಏನಾಗಿರ್ಬೇಕು, ಯಾರೆಲ್ಲ ಹಾಕ್ಬೋದು, ಸೊ ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಾಗಿರ್ಬೇಕು, ಹೌದಾ? ಸೊ ಎಲ್ಲಕ್ಕಿಂತ ಹೆಚ್ಚಾಗಿ ಯಾವ ಪತ್ರಿಕೆಗಳನ್ನ ನೀವು ಚಾಯ್ಸ್ ಮಾಡಬೇಕು, ಪೇಪರ್ ಒನ್ ಪೇಪರ್ ಟೂದಲ್ಲಿ ಸೊ ಸಬ್ಜೆಕ್ಟ್ಗಳು ಏನಾಗಿರ್ಬೇಕು, ನಿಮ್ಮ ಭಾಷೆಗಳು ಏನಾಗಿರಬೇಕು, so that is main important ಇದೆ. ಬನ್ನಿ ಒಂದೊಂದಾಗಿ ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ವಯೋಮಿತಿಯನ್ನ ನಾವು ಗಮನಿಸ್ತಾ ಇದ್ದೇವೆ, ಏಜ್ ಲಿಮಿಟ್. ನಿಮ್ಗೆ ಗೊತ್ತಿರಬೇಕು, ನಮ್ಮ G P S T R exam ಅನ್ನ ಗಮನಿಸಿದ್ವು ಅಂದ್ರೆ ಟಿ ಇ ಟಿ ಅನ್ನ ಪಾಸ್ ಮಾಡಿದವರಿಗೆ G P S T R ಏನಿದಲ್ಲ, so ಬರಿಬೇಕಾರ so ನೋಡಿ, ಜನರಲ್ದವರಿಗೆ ಜನರಲ್ದವರಿಗೆ ನಲವತ್ತೆರಡು ವರ್ಷ ಇದೆ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಒ ಬಿ ಸಿದವ್ರಿಗೆ ಏನಿದಪ್ಪ ಅಂದ್ರೆ ಫೋರ್ಟಿ ಫೈವ್ ಇಯರ್ಸ್ ಇದೆ. ಸೊ ನೆಕ್ಸ್ಟ್ ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿರ್ಬೋದು, ಕೆಟಗರಿ ಒನ್ ಆಗಿರ್ಬೋದು ಅಥವಾ ಅಂಗವಿಕಲರಾಗಿರ್ಬೋದು. ಸೊ ಇವರಿಗೆ ಫೋರ್ಟಿ ಸೆವೆನ್ ಇಯರ್ ಇದೆ, ನೆನ್ಪಿಟ್ಕೊಳ್ಳಿ. ಹಾಗಾರ ನಿಮಗ ಇದಕ್ಕಿಂತ ಕಡಿಮೆ ಇದ್ರೆ ನೀವು ಟಿ ಇ ಟಿನ ಬರಿಬೋದು, ಹೌದಾ? ಯಾಕಂದ್ರೆ G P S T R last age ಎಷ್ಟದಂದ್ರೆ forty two, forty five, forty seven ಇದೆ. ಹಾಗಾದ್ರೆ ನೀವು ಇದಕ್ಕಿಂತ ಏನಾದರೂ ಕಡಿಮೆ ಇದ್ರೆ, ಸೊ ಅವುಗಳಿಗಿಂತ ಕಡಿಮೆ ವಯಸ್ಸಿನವರಾಗಿದ್ರೆ, ಸೊ ಖಂಡಿತವಾಗಿಯೂ ಸಹಿತ ನೀವು ಏನ್ ಮಾಡ್ಬೋದು, ಪರೀಕ್ಷೆನ ಬರಿಬೋದು. ನೀವು ನಲವತ್ತೆರಡು ಆಗಿತ್ತಂದ್ರೆ ಬರ್ಲಿಕ್ಕೆ ಹೋಗ್ಬೇಡ್ರಿ ಜನರಲ್ದವ್ರು ಇದ್ದಾರೆ. ಯಾಕೆಂದ್ರೆ ಸೊ ಟಿ ಇ ಟಿಗೆ ಆದ ನಂತರ ಸಿ ಇ ಟಿ ಬರಿಬೇಕಲ್ರಿ, ಸಿ ಇ ಟಿಗೆ ಅವಾಗ ನಿಮ್ಮ ಏಜ್ ಏನಾಗ್ತದೆ, ಮುಗಿದು ಹೋಗಿರ್ತಾ ಇದೆ. ಹಾಗಾಗಿ ಇದು ಸಿ ಇ ಟಿಗೆ ಇರ್ತಕ್ಕಂಥ ಏಜ್ ಇದೆ, ಇದಕ್ಕಿಂತ ಕಡಿಮೆ ಇರಬೇಕು. ಕಡಿಮೆ ಅಂದ್ರೆ ಸೊ ನಲ್ವತ್ತಿದ್ರೆ ಬೆಟರು, ಜನರಲ್ದವರಿಗೆ ನಲ್ವತ್ತ, ಒ ಬಿ ಸಿದವರಿಗೆ ನಲವತ್ತೆರಡು ಇದ್ರೆ ಬೆಟರ್, ಎಸ್ ಸಿ ಎಸ್ ಟಿದವರಿಗೆ ನಲವತ್ತೈದು ಇದ್ರೆ ಬೆಟರ್. ಒಂದ್ ಎರಡು ವರ್ಷ ಕಡಿಮೆ ಇದ್ರ ಸೊ that is better ಅಂತ ಹೇಳ್ಬೋದು. ಸ್ಟಡಿ ಮಾಡ್ಲಿಕ್ಕೆ ಇನ್ನೊಂದು ವರ್ಷನ ಕಾಲ್ ಫಾರ್ಮ್ ಸಹಿತ ಆಗ್ಬೋದು, ನೀವು ಎಕ್ಸಾಮ್ ಬರೀಬೋದು. ಸೊ ನೋಡ್ರಿ, ನಿಮ್ ನಿಮ್ ಏಜ್ಗಳು ಎಷ್ಟು ಇದಾವೆ ಗಮನಿಸಬಹುದು. ಇದು ಸಿ ಇ ಟಿಗೆ ಸಂಬಂಧಪಟ್ಟಂತ ಏಜ್ ಇದೆ. ಸೊ ಅದಕ್ಕಿಂತ ಕಡಿಮೆ ಇದ್ರೆ ನೀವೇನ್ ಮಾಡ್ಬೋದು, ಟಿ ಇ ಟಿಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳ್ತಾ, ಸೊ ಬನ್ನಿ ನೆಕ್ಸ್ಟ್ ಮುಂದಿನ ಪಾಯಿಂಟ್, ಶೈಕ್ಷಣಿಕ ಅರ್ಹತೆ ಏನಿರ್ಬೇಕು, ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರ್ಬೇಕು. ಸೊ ಇಲ್ಲಿ ಪತ್ರಿಕೆ ಎರಡು ಇದಾವೆ, ಸೊ ನೆನ್ಪಿಟ್ಕೋರಿ. ನಾವು ಪತ್ರಿಕೆ ಒಂದರ ಬಗ್ಗೆ ಚರ್ಚೆ ಮಾಡೋಣ.
ಸೊ ಪತ್ರಿಕೆ ಒಂದಾಗಿರ್ಬೋದು, ಇಲ್ಲೇ ಬರೀತಾನೆ ಎರಡನೇದ ಪತ್ರಿಕೆ ಎರಡಾಗಿರ್ಬೋದು, ಪೇಪರ್ ಟೂ ಆಗಿರ್ಬೋದು, ಪೇಪರ್ ಒನ್ ಆಗಿರ್ಬೋದು. ಸೊ ಬಹಳಷ್ಟು ಅಭ್ಯರ್ಥಿಗಳು ಕೇಳ್ತಿರ್ತಾರೆ. ಸೊ ಇದು ಒಂದರಿಂದ ಐದನೇ ತರಗತಿ ಶಿಕ್ಷಕರಿಗಿದೆ ಪೇಪರ್ ಒನ್. ಸೊ ಇದು ಆರರಿಂದ ಎಂಟನೇ ತರಗತಿ ಶಿಕ್ಷಕರ ನೇಮಕಾತಿಗಿದೆ ಪರೀಕ್ಷೆ, ಅರ್ಹತಾ ಪರೀಕ್ಷೆ ಇದೆ, ಅರ್ಹತಾ ಪರೀಕ್ಷೆ ಇದೆ, ತಾವು ಗಮನಿಸ್ಬೇಕು ಇದನ್ನ. ಸೊ ಹಾಗಾದ್ರ ಪತ್ರಿಕೆ ಒಂದ ಯಾರೆಲ್ಲ ಬರೀಬೇಕು? ಇಲ್ಲಿ ಕಂಪಲ್ಸರಿ ಪಿ ಯು ಸಿ ಆಗಿರ್ಬೇಕು, ನೆನ್ಪಿಟ್ಕೊ. ಇಲ್ಲಿ ಏನಾಗಿರ್ಬೇಕು? ಪಿ ಯು ಸಿ ಆಗಿರ್ಬೇಕು. ಜೊತೆಗೆ ಏನಾಗಿರ್ಬೇಕು ಅಂದ್ರ ಫಿಫ್ಟಿ ಪರ್ಸೆಂಟ್ ನಿಮ್ಮದು ಏನಾಗಿರ್ಬೇಕು? ಟೋಟಲ್ ಟೋಟಲ್ ಪರ್ಸೆಂಟೇಜ್ ಆಗಿರ್ಬೇಕು. ಸೊ ಟೋಟಲ್ ಪರ್ಸೆಂಟೇಜ್ ಆಗಿರ್ಬೇಕು. ಇಲ್ಲೂ ಸಹಿತ ಇಲ್ಲಿ ಪಿ ಯು ಸಿ ಬದಲಾಗಿ ಇಲ್ಲಿ ಏನಾಗಿರ್ಬೇಕಲ್ರಿ? ಡಿಗ್ರಿ ಆಗಿರ್ಬೇಕು. ಜೊತೆಗೆ ಫಿಫ್ಟಿ ಪರ್ಸೆಂಟ್ ಏನಾಗಿರ್ಬೇಕು ಹೇಳ್ರಿ? ನಿಮ್ದು ಅವರೇಜ್ ಸ್ಕೋರ್ ಆಗಿರ್ಬೇಕು, ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ರಿಲ್ಯಾಕ್ಷನ್ ಇದೆ, ಸಡಿಲಿಕೆ ಇದೆ. ಯಾರಿಗೆ? ಪಿ ಎಚ್ ಕ್ಯಾಂಡಿಡೇಟ್ಗಳಿಗೆ, S C S T category ಒನ್ದವ್ರಿಗೆ ಐದು ಪರ್ಸೆಂಟ್ ರಿಲ್ಯಾಕ್ಷನ್ ಇದೆ. ಅಂದ್ರೆ ಅವ್ರು ಫೋರ್ಟಿ ಫೈವ್ ಆದರೂ ಸಹಿತ ಏನು ಮಾಡ್ಬೋದು? ಎಕ್ಸಾಮ್ ಅಪ್ಲೈ ಮಾಡ್ಬೋದು, ನೆನ್ಪಿಟ್ಕೋರಿ. ಇದ್ರ ಜೊತೆಗೆ ಕಂಪಲ್ಸರಿ ಇಲ್ಲಿ ಡಿ ಎಡ್ ಆಗಿರಬೇಕು ಸ್ನೇಹಿತರೆ, ನೆನ್ಪಿಟ್ಕೋರಿ. ಅಥವಾ ಡಿ ಎಡ್ ಆಗಿರಬೇಕು, ಇಲ್ಲಂದ್ರ ಬಿ ಎಡ್ ಆಗಿರಬೇಕು. ಇಲ್ಲೂ ಸಹಿತ ಏನಾಗಿರ್ಬೇಕು ಹೇಳ್ರಿ? ಡಿ ಎಡ್ ಆಗಿರಬೇಕು, ಇಲ್ಲಂದ್ರ ಬಿ ಎಡ್ ಆಗಿರಬೇಕು, ನೆನ್ಪಿಟ್ಕೋರಿ. ಜೊತೆಗೆ ಫಿಫ್ಟಿ ಪರ್ಸೆಂಟ್ ಟೋಟಲ್ ಸ್ಕೋರ್ ಆಗಿರಬೇಕು ಡಿ ಎಡ್ ಅಥವಾ ಬಿ ಎಡ್ ನಿಮ್ದು ಏನಾಗಿರ್ಬೇಕು? ಫಿಫ್ಟಿ ಪ್ಲಸ್ ಸ್ಕೋರ್ ಆಗಿರಬೇಕು. ಇಲ್ಲೂ ಸಡಿಲಿಕೆ ಇದೆ ರೀ. S C S T P H candidate category ಒಂದವರಿಗೆ ಐದು ಪರ್ಸೆಂಟ್ ಏನು ಮಾಡಿದ್ರು? ರಿಲ್ಯಾಕ್ಷನ್ ಕೊಡ್ತಾ ಇದಾರೆ. ಸೊ ನೆನ್ಪಿಟ್ಕೋರಿ. So that is a main important ಇದಾವೆ, ಗಮನಿಸ್ಬೇಕು ತಾವು. ಇನ್ನ ನಮ್ದು ಡಿ ಎಡ್ ಕಂಪ್ಲೀಟ್ ಆಗಿಲ್ಲ, ಸೊ ಡಿ ಎಡ್ ರನ್ನಿಂಗ್ ಇದ್ದವರು ಬರಿಬೋದು, ಡಿ ಎಡ್ ರನ್ನಿಂಗ್ ಇದ್ದವರು ಬರಿಬೋದು, ನೆನ್ಪಿಟ್ಕೋರಿ. ಅಥವಾ ಬಿ ಎಡ್ ರನ್ನಿಂಗ್ ಇದ್ದವರು ಸಹಿತ ಏನ್ ಮಾಡ್ಬೋದು ಹೇಳ್ರಿ? ಬರಿಬೋದು, ನೆನ್ಪಿಟ್ಕೋರಿ. ಬಿ ಎಡ್ ರನ್ನಿಂಗ್ ಅಂದ್ರೆ ಈಗ ಒಂದನೇ ವರ್ಷ, ಎರಡನೇ ವರ್ಷ, ಅಂತಿಮ ವರ್ಷ ಅಥವಾ ಸೆಮ್ದಾಗಿದೆ ರೀ, ಸೊ ಬರಿಬೋದು. ನೀವೇನಾದ್ರೂ D Ed B Ed admission ಮಾಡ್ರಿ ಅಂದ್ರೆ ಸೊ ನೀವು ಸಹಿತ ಏನ್ ಮಾಡ್ಬೋದು ಹೇಳ್ರಿ? ಡಿ ಎಡ್ ರನ್ನಿಂಗ್ ಇದ್ರೂ ಸಹಿತ ಬರಿಬೋದು. ಸೊ ಬಿ ಎಡ್ ರನ್ನಿಂಗ್ ಇದ್ರೂ ಸಹಿತ ಏನ್ ಮಾಡ್ಬೋದು? ನೀವು ಪರೀಕ್ಷೆನ ಬರಿಬೋದು, ನೆನ್ಪಿಟ್ಕೋರಿ. That is main important ಇದಾವೆ. ಪತ್ರಿಕೆ ಎರಡು ಆಗ್ಬೇಕಾದ್ರೆ ಡಿಗ್ರಿ ಕನಿಷ್ಠ ಇದೆ, ಪಿ ಯು ಸಿ ಆಗ್ಬೇಕಾದ್ರೆ ಪತ್ರಿಕೆ ಒಂದು ಕಂಪಲ್ಸರಿ ಇದೆ. ಇನ್ನ ಪತ್ರಿಕೆ ಟೂದಾಗ ಏನ್ ಮಾಡ್ಬೋದಪ್ಪ ಅಂದ್ರೆ ಬಿ ದವರು ಬರಿಬೋದು, ನೆನ್ಪಿಟ್ಕೋರಿ. ಬಿ ಪ್ಲಸ್ ಬಿ ಎಡ್ ಆಗಿತ್ತಂದ್ರ, ಬಿ ಪ್ಲಸ್ ಬಿ ಎಡ್ ಆಗಿತ್ತಂದ್ರ ನೀವು ಸಹಿತ ಬರಿಬೋದು ಸ್ನೇಹಿತರೆ, ನೆನ್ಪಿಟ್ಕೋರಿ. ಇಲ್ಲಿಯೂ ಪೇಪರ್ ಒನ್ದಾಗೂ ಬರಿಬೋದು, ಯಾಕ ಡಿಗ್ರಿ ಪಿ ಯು ಸಿ ಆಗಿರ್ತದೆ ನಿಮ್ದು, ಹಾಗಾಗಿ ಬಿ ಪ್ಲಸ್ ಬಿ ಎಡ್ ಆಗಿತ್ತಂದ್ರ ಈ ಪೇಪರ್ ಒನ್ ಸಹಿತ ಬರಿಬೋದು, ನೆನ್ಪಿಟ್ಕೋರಿ. ರೈಟ್, ಸೊ ಕ್ಲಿಯರ್ ಆಗಿದೆ. ಪೇಪರ್ ಒನ್ ಅಲ್ಲಿ ಯಾರೆಲ್ಲ ಬರಿಬೋದು, ಪೇಪರ್ ಟೂ ಅನ್ನ ಯಾರೆಲ್ಲ ಬರಿಬೋದು, that is clear ಆಗಿದೆ, ಪರ್ಸೆಂಟೇಜ್ ಕ್ಲಿಯರ್ ಇದೆ. ಸೊ ನೋ ಪ್ರಾಬ್ಲಮ್ ಅಂತ ಹೇಳ್ತಾ, ಸೊ ಬನ್ನಿ ನೆಕ್ಸ್ಟ್ ಆಯ್ಕೆ ಮಾಡ್ತಕ್ಕಂಥ ಪತ್ರಿಕೆಗಳು ಯಾವ್ದಾವೆ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪತ್ರಿಕೆಗಳಂದ್ರೆ ಇಲ್ಲಿ ಲ್ಯಾಂಗ್ವೇಜ್ಗಳು ಏನು, ಪತ್ರಿಕೆಗಳಲ್ಲಿ ನಾವು ಲ್ಯಾಂಗ್ವೇಜ್ ಅನ್ನ ಚಾಯ್ಸ್ ಮಾಡ್ಬೇಕಾಗ್ತದೆ, ನೆನ್ಪಿಟ್ಕೋರಿ. ರೈಟ್, ಸೊ ಫಸ್ಟ್ ನಾನು ಏನ್ ಹೇಳ್ತಾ ಇದ್ದೇನೆ, ಪತ್ರಿಕೆ ಒಂದ್ರ ಬಗ್ಗೆ ನೋಡೋಣ.
ಪತ್ರಿಕೆ ಒಂದರ ಬಗ್ಗೆ. ಸೊ ಗಮನಿಸ್ಬೇಕಿಲ್ಲಿ. ಸೊ ಪತ್ರಿಕೆ ಒಂದರ ಬಗ್ಗೆ ನಾವು ನೋಡ್ತಾ ಇದ್ದಾವೆ. ಇಲ್ಲಿ ಒಂದನೇ ಪೇಪರ್, ಸೊ ಟೋಟಲ್ ಒಂದು ನೂರ ಐವತ್ತು ಅಂಕ ಇರ್ತಾ ಇದೆ, ನೆನ್ಪಿಟ್ಕೋರಿ. ಪತ್ರಿಕೆ ಒಂದೇನಾಗಿರ್ತದೆ? ಒಂದು ನೂರ ಐವತ್ತು ಅಂಕ ಇರ್ತದೆ. ಕ್ಲಿಯರ್? ಸೊ ಇಲ್ಲಿ ಭಾಷೆ ಏನಾಗಿರ್ತದೆ ಹೇಳ್ರಿ, ಭಾಳ ಇಂಪಾರ್ಟೆಂಟ್. ಅರ್ಜಿ ಹಾಕುವಾಗ ತಾವು ಇದನ್ನು ಗಮನಿಸ್ಬೇಕು. ಅರ್ಜಿ ಹಾಕಬೇಕಾದ್ರೆ ಇದನ್ನು ಭಾಳ ಗಮನಿಸ್ಬೇಕಾಗ್ತದೆ. ಅರ್ಜಿ ಎರಡು, ಸೊ ಭಾಷೆ ಎರಡು, ಮೂರನೇದ ಶಿಶು ಮನೋವಿಜ್ಞಾನ ಇರ್ತಾ ಇದೆ. ಸೊ ನೆಕ್ಸ್ಟ್ ನಾಲ್ಕನೇದ ಪತ್ರಿಕೆ ಒಂದದಾರಿ ಗಣಿತ ಇರ್ತಾ ಇದೆ. ನೆಕ್ಸ್ಟ್ ಸೊ ಮೂರನೇದ ಪರಿಸರ ಅಧ್ಯಯನ ಇರ್ತಾ ಇದೆ. ಪರಿಸರ ಅಧ್ಯಯನ ಇವು ಕಂಪಲ್ಸರಿ ಇರ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ಬಟ್ ಕಂಪಲ್ಸರಿ ಇರಂಗಿಲ್ಲ, ನೆನ್ಪಿಟ್ಕೋರಿ. ನೀವು ಅನ್ಬೋದು ಭಾಳ ಜನ ಹೇಳ್ತಾರೆ, ಏ ಕಂಪಲ್ಸರಿ ಕಂಪಲ್ಸರಿ, ಯಾವ compulsory? So that is one compulsory. ಶಿಶು ಮನೋವಿಜ್ಞಾನ ಎಲ್ಲರಿಗೂ ಕಂಪಲ್ಸರಿ, ಗಣಿತ ಎಲ್ಲರಿಗೂ ಕಂಪಲ್ಸರಿ, ರೈಟ್? ಸೊ ಗಮನಿಸಬೇಕು, ಆ, ಪರಿಸರ ಅಧ್ಯಯನ ಎಲ್ಲರಿಗೂ ಕಂಪಲ್ಸರಿ. ಬಟ್ ಇವು ಕಂಪಲ್ಸರಿ ಇರೋದಿಲ್ಲ. ಭಾಷೆದಲ್ಲಿ ನೀವೇನಾದ್ರು ಕನ್ನಡ ನಿಮಗೇನೂ ಬರ್ಲಿಲ್ಲಪ್ಪ, ಇಂಗ್ಲೀಷ್ ನಾವು ಸ್ಟ್ಯಾಂಡ್ ಇದಾವೆ, ಇಂಗ್ಲೀಷ್ ಗ್ರಾಮರ್ ಬೆಸ್ಟ್ ಇದೆ, ಇಂಗ್ಲೀಷ್ ನಮ್ದು ಭಾರಿ ಇತ್ತಂದ್ರೆ you can take English. ಭಾಷೆ ಒಂದು ಇಂಗ್ಲೀಷ್ ತಗೋಬೋದು ಇಲ್ಲಿ, ಹೌದಾ? ಸೊ ನೆನ್ಪಿಟ್ಕೋರಿ, ಭಾಷೆ ಒಂದ್ ಯಾವ ತಗೋತಿರಲ್ಲ ಅದೊಂದು ಸ್ವಲ್ಪ ತಪ್ಪಿರ್ತದೆ. ಯಾಕ? ಭಾಷೆ ಒಂದು ಪ್ರಾಮುಖ್ಯತೆ, ನಿಮ್ದು ಪ್ರಿಫರೆನ್ಸ್ ಫಸ್ಟ್ ಇದೆ ಅಂದ್ಕೊಳ್ಳಿ, ಒಂದ್ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಕಠಿಣತೆ ಹೆಚ್ಚಿರ್ತದೆ. ಹಾಗಾಗಿ ಇಂಗ್ಲೀಷ್ ತೊಂದ್ರೆ ಅಂದ್ರೆ ಇಂಗ್ಲೀಷ್ ಕಠಿಣ ಇರ್ತದೆ, ಕನ್ನಡ ತೊಂದ್ರೆ ಅಂದ್ರೆ ಕನ್ನಡ ಕಠಿಣ ಇರ್ತದೆ. ನೋಡ್ರಿ, ಇಲ್ಲಿ ನೀವು ಕನ್ನಡ ತಗೋಬೋದು ಅಥವಾ ಇಂಗ್ಲೀಷ್ ತಗೋಬೋದು ಅಥವಾ ಹಿಂದಿ ತಗೋಬೋದು, ಯಾವ್ದು ಬೇಕಾದ್ ತಗೋಬೋದು, ನೆನ್ಪಿಟ್ಕೋರಿ. ಉರ್ದು ಮರಾಠಿ ಬಿ ತಗೋಬೋದು. ನೋಡು ಯಾವ್ದು ನಿಮಗೆ ಇದಲ್ಲ, ಸೊ that is main. ನಿಮಗೆ ಟಫ್ ಯಾವ್ದು? ಇಂಗ್ಲೀಷ್ ಟಫ್ ಆಗಂಗಿಲ್ರಿ, ನಮಗೆ ಭಾಳ ಈಜಿ ಇದೆ, ಅಲ್ಲಿ ಪ್ಯಾಸೇಜ್ ಬರಿಬೋದು, ಪೊಯಮ್ ಬರಿಬೋದು, ಸೊ ಗ್ರಾಮರ್ ಇರ್ತಾ ಇದೆ. So you can take English ಪತ್ರಿಕೆ ಒಂದು. ಹೌದಾ? ಇಂಗ್ಲೀಷ್ ತೊಂದ್ರೆ ಅಂದ್ರೆ ಅವಾಗ ಕನ್ನಡ ಭಾಳ ಈಜಿ ಇರ್ತದ್ರಿ. ಪತ್ರಿಕೆ ಎರಡನೇದು ಭಾಷೆ ಟು ಏನಾಗಿರ್ತದ, ಇಲ್ಲಿ ಯಾವ್ದಾದ್ರು ಇರ್ತದ, ಕನ್ನಡ ಇರ್ತದ, ಇಂಗ್ಲೀಷ್ ಇರ್ತದ, ಹಿಂದಿ ಇರ್ತದ, ಯಾವ್ದು ಬೇಕಾದ್ ನೀವೇನ್ ಮಾಡ್ಬೋದು, ಸೊ ತಗೋಬೋದು, ನೆನ್ಪಿಟ್ಕೋರಿ. ಇದರಲ್ಲಿ ಒಂದು ತಗೋಬೇಕು, ಇದ್ರ ಎರಡು ಕಡೆ ಸೇಮ್ ತಗೋಂಗಿಲ್ಲ, ಇಲ್ಲೂ ಕನ್ನಡ ಇಲ್ಲೂ ಕನ್ನಡ ತಗೋಂಗಿಲ್ಲ, ಗಮನಿಸ್ಬೇಕು. ಇದು ಪೇಪರ್ ಪತ್ರಿಕೆ ಒಂದಕ್ಕೂ ಸಂಬಂಧ ಪಡ್ತಾ ಇದೆ. ನಾನು ಹೇಳೋದೇನಂದ್ರೆ ಪತ್ರಿಕೆ ಎರಡಕ್ಕೂ ಸಹಿತ ಸಂಬಂಧ ಪಡ್ತಾ ಇದೆ, ನೆನ್ಪಿಟ್ಕೋರಿ. ಕೇವಲ ನೆನ್ಪಿಟ್ಕೋರಿ, ಸಿಕ್ಸ್ ಟು ಏಟ್ ಇದಲ್ಲ, ಇದಕ್ಕೂ ಸಹಿತ ಇಲ್ಲಿ ಸಹಿತ ಸೇಮ್ ಇರ್ತದೆ. ಏನು ಒಂದು ಭಾಷೆ ಇರ್ತಾ ಇದೆ, ಭಾಷೆ ಒಂದು, ಇಲ್ಲಿ ಭಾಷೆ ಎರಡು ಇರ್ತಾ ಇದೆ. ಸೊ ಮೂರನೇದ ಶಿಶು ಮನೋವಿಜ್ಞಾನ ಇರ್ತಾ ಇದೆ, ನಾಲ್ಕನೇದ ನಮ್ಮ ಗಣಿತ, ಐದನೇದ ವಿಜ್ಞಾನ ಇರ್ತಾ ಇದೆ. ಇಲ್ಲಾಂದ್ರೆ ಇದ್ರ ಬದಲಾಗಿ ಏನಿರ್ತದಪ್ಪ ಅಂದ್ರ ಸಮಾಜ ವಿಜ್ಞಾನ ಇರ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಗಮನಿಸ್ಬೇಕು ತಾವಿಲ್ಲಿ. ಹಾ ನೋಡಿ, ಇಲ್ಲಿ ಆಗಿರ್ಬೋದು ಇದು ಆಗಿರ್ಬೋದು, ಭಾಷೆಗಳನ್ನ ಕನ್ಫರ್ಮ್ ಮಾಡ್ಕೋಬೇಕು. ನೀವು ಕನ್ನಡ ಇಂಗ್ಲಿಷ್ ತಗೋಬೋದು, ಚಾಯ್ಸ್ ಹೇಳ್ತಾ ನೋಡ್ರಿ ನಿಮ್ಗೆ. ನೀವು ಜೋಡಿ ಹೆಂಗ್ ತಗೋದಪ್ಪ ಆತರ ನಿಮ್ ಮನ್ಸಿಗೆ ಬಂದು ಜೋಡಿ ತಗೋಬೋದು. ಕನ್ನಡ ಒಂದು ತಗೋರಿ, ಇಂಗ್ಲೀಷ್ ತಗೋರಿ, ಇಲ್ಲಾಂದ್ರೆ ಇಂಗ್ಲೀಷ್ ತಗೋರಿ ಕನ್ನಡ ತಗೋರಿ, ಇಲ್ಲ ಇಂಗ್ಲೀಷ್ ತಗೋರಿ ಹಿಂದಿ ತಗೋರಿ, ಇಲ್ಲಾಂದ್ರೆ ಆ, ಕನ್ನಡ ತಗೋರಿ, ಕನ್ನಡ ತಗೋರಿ, ಹಿಂದಿ ತಗೋರಿ.
ಕನ್ನಡ ತಗೋರಿ, ಹಿಂದಿ ತಗೋರಿ. ನೋಡ್ರಿ, ಇಂಟ್ರೆಸ್ಟಿಂಗ್ ಇದೆ. ಕನ್ನಡ ಇಂಗ್ಲೀಷ್ ತಗೋಬಹುದು, ಇಂಗ್ಲೀಷ್ ಕನ್ನಡ ತಗೋಬಹುದು, ಇಂಗ್ಲೀಷ್ ಹಿಂದಿ ತಗೋಬಹುದು, ಕನ್ನಡ ಹಿಂದಿ ತಗೋಬಹುದು, ಯಾವ್ದು ಬೇಕಾದ ಚಾಯ್ಸ್ ಇದೆ. ಬಟ್ ಒಂದನೇ ಪೇಪರ್ ಏನ್ ತಗೋತಿಲ್ಲ, ಒಂದ್ ಸ್ವಲ್ಪ ಕನ್ಫ್ಯೂಷನ್ ಅಂದ್ರೆ ಟಫ್ ಇರ್ತದ. ಎರಡನೇ ಪತ್ರಿಕೆ ಈಸಿ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ಭಾಷೆ ಒಂದು ಸ್ವಲ್ಪ ಕಠಿಣ ಇರ್ತದ, ಭಾಷೆ ಎರಡು ಏನಾಗಿರ್ತಪ್ಪ ಅಂದ್ರೆ ಸ್ವಲ್ಪ ಮಟ್ಟಿಗೆ ಈಸಿ ಆಗಿರ್ತಾ ಇದೆ. ಸೊ ನಿಮ್ ಚಾಯ್ಸ್ ಯಾವ್ದಿದೆ, so that is depend upon you. ಇದು ಯಾರಿಗೂ ಗೊತ್ತಿರೋದಿಲ್ಲ. ಎಲ್ಲರೂ ಒಂದನೇ ಪೇಪರ್ ಕನ್ನಡನ ತಗೋತಾರೋ, ಎರಡನೇ ಪೇಪರ್ ಇಂಗ್ಲೀಷೇ ತಗೋತಾರೋ. ನೀವು ತಗೋಬೋದು, ನಾವು ಬೇಡ ಅನ್ನಂಗಿಲ್ಲ. ಬಟ್ ಇಂಗ್ಲೀಷ್ ಕನ್ನಡ ತಗೋಬೋದು, ಕನ್ನಡ ಇಂಗ್ಲೀಷ್ ತಗೋಬೋದು, ಹಿಂದಿ ಕನ್ನಡ, ಕನ್ನಡ ಇಂಗ್ಲೀಷ್ ಯಾವ್ದು ಬೇಕಾದ್ ತಗೋಬೋದು. ಅದು ಯಾವುದು ಸಂಬಂಧ ಬರೋದಿಲ್ಲ ನಿಮ್ಮ ಮುಂದಿನ ಎಕ್ಸಾಮ್ಕ, ನೆನಪಿರ್ಲಿ ಸ್ನೇಹಿತರೆ ಇದು. ರೈಟ್, ಸೊ ಕ್ಲಿಯರ್ ಆಯ್ತಲ್ರಿ? ಇದು ಯಾರು ಹೇಳೋದಿಲ್ಲ, ಸೊ ಇದು ನಿಮಗೆ ಗೊತ್ತಿರ್ಬೇಕಾಗ್ತಾ ಇದೆ. ಇನ್ನು ನೆಕ್ಸ್ಟ್ ಶಿಶು ಮಾನವ ವಿಜ್ಞಾನ ಎಲ್ಲರಿಗೂ ಸೇಮ್ ಇರ್ತದೆ, ಮೂವತ್ತು ಮಾರ್ಕ್ಸ್. ಗಣಿತ ಮೂವತ್ತು ಮಾರ್ಕ್ಸ್ ಇರ್ತಾ ಇದೆ, ವಿಜ್ಞಾನ ಮೂವತ್ತು ಮಾರ್ಕ್ಸ್, ಪರಿಸರ ರೀತಿ ಇಲ್ಲಿ ಗಣಿತ ವಿಜ್ಞಾನ ಇಲ್ಲದ್ರ ಆರ್ಟ್ಸ್ ಕ್ಯಾಂಡಿಡೇಟ್ಗಳಿಗೆ ಸಮಾಜ ವಿಜ್ಞಾನ ಏನಾಗಿರ್ತೈತಿ ಅಂದ್ರೆ ಸೊ that is ಅರವತ್ತು ಅಂಕದ ಇರ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಕ್ಲಿಯರ್ ಆಯ್ತಲ್ರಿ? ಪತ್ರಿಕೆಗಳನ್ನ ಆಯ್ಕೆ ಮಾಡುವಾಗ ಲ್ಯಾಂಗ್ವೇಜ್ಗಳು ಬಹಳ ಇಂಪಾರ್ಟೆಂಟ್ ಇದಾವೆ, ನಿಮ್ಮ ಸ್ಕೋರನ್ನ ಹೆಚ್ಚಿಗೆ ಮಾಡೋ. ನಾನು ಕಿವಿ ಮಾತು ಕೊಡ್ತೇನೆ, ಆರ್ಟ್ಸ್ದವ್ರಿಗೆ ಏನ್ ಮಾಡ್ತೇನೆ ಅಂದ್ರೆ, ಸೊ ನೋಡ್ರಿ, ಒಂದು ಕನ್ನಡ ತಗೋರಿ, ಒಂದು ಹಿಂದಿ ತಗೋರಿ, ಇಂಗ್ಲೀಷ್ ಬೇಡ ಆದ್ರೆ ಆರ್ಟ್ಸ್ ಅವ್ರಿಗೆ ತಗೋಬೋದು, ಕನ್ನಡ ಹಿಂದಿ ತಗೋಬೋದು, ರೈಟ್? ಭಾಷೆ ಒಂದು ಭಾಷೆ ಎರಡು ಯಾವ್ದು ಬೇಕಾದ್ ತಗೋಬೋದು. ಬಟ್ ನಮ್ದು ಆಪ್ಷನಲ್ ಏನದಲ್ಲ, ಸೊ ಕಂಪಲ್ಸರಿ ಫಿಕ್ಸ್ ಇವತ್ತನ್ನು ಚೇಂಜ್ ಮಾಡಕ್ ಬರಂಗಿಲ್ಲ, ನೆನ್ಪಿಟ್ಕೋರಿ. ನಮ್ದು ಡಿಗ್ರಿ ಸಬ್ಜೆಕ್ಟ್ ಯಾವ್ದಲ್ಲ ಅದ್ರ ಮೇಲೆ ಪೇಪರ್ ಟು ಇರ್ತೈತಿ. ಸೊ ಪಿ ಯು ಸಿಯಲ್ಲಿ ಇಲ್ಲಿ ಏನು ಸಂಬಂಧ ಇರಂಗಿಲ್ಲ, ಇದು ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ಸೈನ್ಸ್ ಇರಲಿ, ಎಲ್ಲರಿಗೂ ಇದು ಸೇಮ್ ಇರ್ತಾ ಇದೆ. ಬಟ್ ಪತ್ರಿಕೆ ಒಂದು ಎರಡರಲ್ಲಿ ಲ್ಯಾಂಗ್ವೇಜ್ಗಳು ಒಂದು ಎರಡು ಯಾವ ಬೇಕಾದ್ರೂ ತಗೋಬೋದು. ನಿಮ್ದು ಕಾನ್ಫಿಡೆನ್ಸ್ ಎತ್ತರಾಗಿ ಹೆಚ್ಚದೆ ನೀವು ತಗೋಬೋದು. ಕನ್ನಡದಲ್ಲಿ ಹೆಚ್ಚುತ್ತಾರ you can take ಕನ್ನಡದ ನಾ ಸ್ಟ್ಯಾಂಡ್ ಇದೇನಂದ್ರೆ ಪತ್ರಿಕೆ ಒಂದು ಕನ್ನಡ ತಗೋರಿ. ಎರಡನೇದ ಇಂಗ್ಲೀಷ್ ಈಸಿ ಇರ್ತದ, so paper two language two English ತಗೋರಿ, ಇಲ್ಲ ಹಿಂದಿ ತಗೋಬೋದು, ಹೌದಾ? ಸೊ ಅಥವಾ ಫಸ್ಟ್ ಇಂಗ್ಲೀಷ್ ತಗೊಂಡು ಸೆಕೆಂಡ್ ಕನ್ನಡ ತಗೋಬೋದು. ನಿಮಗೆ ಯಾವ ಚಾಯ್ಸ್ ಇದೆ ಡಿಪೆಂಡ್ ಅಪ್ಪ. ಬಟ್ ನಿಮ್ಗೆ ಗೊತ್ತಿರಬೇಕು ಪತ್ರಿಕೆ ಒಂದರಲ್ಲಿ ಅಥವಾ ಪತ್ರಿಕೆ ಎರಡರಲ್ಲಿ ನಿಮ್ಮ ಲ್ಯಾಂಗ್ವೇಜ್ ಯಾವ್ದು ನಿಮ್ಗೆ ಗೊತ್ತಿರಬೇಕು. ಯಾಕಂದ್ರೆ ನಾಳೆ ಪರೀಕ್ಷೆ ಬಂದ ಕೂಡಲೇ ಏನಾಗಿರ್ತದಪ್ಪ ಅಂದ್ರೆ ಆಯ್ಕೆ ಮಾಡ್ತಕ್ಕಂಥ ಮಾಧ್ಯಮನೂ ಭಾಳ ಇಂಪಾರ್ಟೆಂಟ್. ಸೊ ನೀವು ಇಲ್ಲಿ ಕನ್ನಡ ಮಾಧ್ಯಮ ತೊಂದ್ರೆ ಅಂದ್ರೆ ಎಲ್ಲಾ ಪೇಪರ್ ಕ್ವಶನ್ ಪೇಪರ್ ಕನ್ನಡದಲ್ಲಿನೇ ಬರ್ತದೆ. ಇಂಗ್ಲೀಷ್ ತೊಂದ್ರೆ ಅಂದ್ರ ಸೊ ಇಂಗ್ಲೀಷ್ನಲ್ಲಿನೇ ಬರ್ತಾ ಇದೆ. ಆದ್ರೆ ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಯಾವ ಬರ್ತಾವು ನಿಮ್ಗೆ ಗೊತ್ತಿರ್ಬೇಕು. ನೋಡ್ರಿ, ಈ ಪತ್ರಿಕೆಯಲ್ಲಿ ನೀವು ಲ್ಯಾಂಗ್ವೇಜ್ ಏನ್ ಮಾಡಿದಿರಪ್ಪ ಅಂದ್ರೆ ಒಂದೇದ ಒಂದೇದ ಕನ್ನಡ ತೊಂದಿರಿ, ಲ್ಯಾಂಗ್ವೇಜ್ ಒಂದ್ ಏನ್ ಮಾಡಿದಿರಿ ಕನ್ನಡ ತೊಂದಿರಿ, ಲ್ಯಾಂಗ್ವೇಜ್ ಎರಡು ಏನ್ ಮಾಡಿದಿರಿ ಇಂಗ್ಲೀಷ್ ತೊಂದಿರಿ, ಹೌದಾ? ಸೊ ಮೂರನೇದು ಏನದಪ್ಪ ಅಂದ್ರೆ ಸೈಕಾಲಜಿ ಇದೆ. ನಾಲ್ಕನೇದು ಏನದಪ್ಪ ಅಂದ್ರೆ ಸೊ ಈಗ ಉದಾಹರಣೆ ನಾವು ಪೇಪರ್ ಒಂದ್ರ ಬಗ್ಗೆ ನೋಡೋದ ತಗೋರಿ. ಪೇಪರ್ ಒಂದ್ ಪತ್ರಿಕೆ ಒಂದದ ತಿಳ್ಕೊರಿ. ಸೊ ಹಂಗಾರೆ ಇಲ್ಲಿ ಮ್ಯಾಥ್ಸ್ ಇರ್ತಾ ಇದೆ, ಆಮೇಲೆ ಇ ವಿ ಎಸ್ ಇರ್ತಾ ಇದೆ, ರೈಟ್? ಸೊ ಹಾಗಾದ್ರೆ ಇದರ ಪ್ರಶ್ನೆ ಪತ್ರಿಕೆ ನೋಡ್ರಿ, ನೀವು ಏನಾದ್ರು ಇಂಗ್ಲೀಷ್ ಚಾಯ್ಸ್ ಮಾಡ್ರಿ ಅಂದ್ರೆ ಇಲ್ಲಿ ಕನ್ನಡದಲ್ಲಿನ ಬರ್ತದ, ಇದು ಇಂಗ್ಲೀಷ್ ಇರ್ತದ, ಮತ್ತು ಇವೆಲ್ಲವೂ ಸಹಿತ ಇಂಗ್ಲೀಷ್ ಇರ್ತದೆ ನೋಡಿ. ಯಾಕ ಲ್ಯಾಂಗ್ವೇಜ್ ಒಂದು ಮಾತ್ರ ಕನ್ನಡ ಐತಿ, ಕನ್ನಡದಾಗ ಇರ್ತದ, ಇವೆಲ್ಲ ಏನಾಗಿರ್ತಾವ ಇಂಗ್ಲೀಷ್ನಲ್ಲಿ ಇರ್ತದ. ಯಾಕೆ ನೀವು ಇಂಗ್ಲೀಷ್ ಮಾಧ್ಯಮವನ್ನು ಚೂಸ್ ಮಾಡಿದಿರಿ, ಕನ್ನಡ ಮಾಧ್ಯಮವನ್ನು ಚೂಸ್ ಮಾಡ್ರಿ ಅಂದ್ರೆ ಇವೆಲ್ಲ ಕನ್ನಡದಲ್ಲಿ ಬರ್ತಾ ಇದಾವೆ.
ಆ ಆಯ್ಕೆ ಮಾಡ್ತಕ್ಕಂಥ ಮಾಧ್ಯಮ ಏನದಲ್ಲ, ಸೊ that is ನೋಡಿ, ಆ, ಪತ್ರಿಕೆ ಮೀಡಿಯಂ ನೆನ್ಪಿಟ್ಕೋರಿ, ಬಹಳ ಇಂಪಾರ್ಟೆಂಟ್. ಪ್ರಶ್ನೆ ಪತ್ರಿಕೆ ಮಾಧ್ಯಮ ಏನಿದಲ್ಲ, ಸೊ ಮೀಡಿಯಂ ಕನ್ನಡ ತಗೋರಿ, ಕನ್ನಡದಾಗ ಸ್ಟ್ಯಾಂಡ್ ಇದ್ದಾರ. ನಮ್ ಸೈನ್ಸ್ ಮ್ಯಾಥ್ಸ್ ದವ್ರಿಗೆ ಏನಾಗ್ತದೆ, ಕನ್ಫ್ಯೂಸ್ ಆಗ್ತದ. ಇಂಗ್ಲೀಷ್ ನೀವು ಸ್ಟ್ಯಾಂಡ್ ಇದ್ರ ಅಂದ್ರೆ you can take English, ಬೇಡ ಅನ್ನಂಗಿಲ್ಲ. ಅಲ್ಲಿ ಕನ್ನಡ ಬರ್ದೈತೆ ಅನ್ನಂಗಿಲ್ಲ. ಅಲ್ಲಿ ಸೈಕಾಲಜಿ, ಗಣಿತ, science, they are also coming in English language medium, ನೆನ್ಪಿಟ್ಕೋರಿ, ಆಯ್ತಾ? ಸೊ ಹಾಗಾಗಿ ಆಯ್ಕೆ ಮಾಡ್ತಕ್ಕಂಥ ಮಾಧ್ಯಮ ಬಹಳ ಇಂಪಾರ್ಟೆಂಟ್ ಇದಾರೆ. ನೀವು ಕನ್ನಡ ತೊಂದ್ರೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕನ್ನಡ ಇರ್ತಾ ಇದೆ, ಇಂಗ್ಲೀಷ್ ತೊಂದ್ರೆ ಅಂದ್ರೆ ಎಲ್ಲವೂ ಸಹಿತ ಇಂಗ್ಲೀಷ್ ಇರ್ತಾ ಇದೆ, ನೆನ್ಪಿಟ್ಕೋರಿ. ಇನ್ನ ಪೇಪರ್ ಟೂನು ಸಹಿತ ಹಂಗಾರಿ, ಪೇಪರ್ ಟೂ ಇದಲ್ಲ ಅದು ಸಹಿತ ಹಂಗ. ನೀವು ಲ್ಯಾಂಗ್ವೇಜ್ ಒಂದು ಏನಾದ್ರು ನೋಡಿ, ಲ್ಯಾಂಗ್ವೇಜ್ ಒಂದು ಕನ್ನಡ ತೊಂದ್ರೆ ಅಂದ್ರೆ ಕನ್ನಡದಲ್ಲಿ ಇರ್ತೈತಿ, ಲ್ಯಾಂಗ್ವೇಜ್ ಟು ಎರಡು ತೊಂದ್ರೆ ಅಂದ್ರೆ that is English ಇರ್ತಾ ಇದೆ. ಲ್ಯಾಂಗ್ವೇಜ್ಗಳು ಇವು ಭಾಷೆ ಒಂದು ಭಾಷೆ ಎರಡು ಬೇರೆ, ಮೀಡಿಯಂ ಬೇರೆ. ಮೀಡಿಯಂ ಅಂದ್ರೆ ಇಡೀ ಪ್ರಶ್ನೆ ಪತ್ರಿಕೆ ಯಾವ ಭಾಷೆದಾಗ ಬೇಕು, ಇವಂತೂ ಫಿಕ್ಸ್ ಇವೇ ಇರ್ತಾವ. ಇದು ಕನ್ನಡ ಇರ್ತದೆ, ಇದು ಇಂಗ್ಲೀಷ್ ಇರ್ತದೆ. ಇನ್ನು ಉಳಿದು ನಮ್ದು ಯಾವ್ದು ಸೈಕಾಲಜಿ ಇರ್ತದೆ, ಸೈಕಾಲಜಿ ಒಂದು, ನೆಕ್ಸ್ಟ್ ಒಂದು ಮ್ಯಾಥ್ಸ್ ಇರ್ತದೆ, ಒಂದು ಸೈನ್ಸ್ ಇರ್ತದೆ, ಅಥವಾ ಇಲ್ಲಿ ಎಸ್ ಎಸ್ ಇರ್ತಾ ಇದೆ. ನೀವೇನಾದ್ರೂ ಈ ಮಾಧ್ಯಮ ಕನ್ನಡ ತೊಂದ್ರೆ ಅಂದ್ರೆ ಕನ್ನಡದಾಗ ಬರ್ತದೆ, ಇಂಗ್ಲೀಷ್ ತೊಂದ್ರೆ ಅಂದ್ರೆ ಇವು ಕ್ವಶನ್ಸ್ಗಳು ಇವು ಇಂಗ್ಲೀಷ್ನಲ್ಲಿ ಬರ್ತಾ ಇದಾವೆ, ನೆನ್ಪಿಟ್ಕೋರಿ. ಇವು ಕನ್ನಡದಾಗ ತೊಂದ್ರೆ ಕನ್ನಡ, ಇಂಗ್ಲೀಷ್ ಅಂದ್ರೆ ಇಂಗ್ಲೀಷ. ಮೊದಲ ಎಲ್ಲ ಮಿಕ್ಸ್ ಬರ್ತಿತ್ತು, ಈಗ ಹಂಗಲ್ಲ. ಈಗ ಏನ್ ಮಾಡ್ತಾ ಇದಾರೆ ಹೇಳ್ರಿ, ಮೀಡಿಯಂ ವೈಸ್ ಕೊಡ್ತಾ ಇದಾರೆ, ನೆನ್ಪಿಟ್ಕೋರಿ. That is problem ಆಗಿದೆ, ನೆನ್ಪಿಟ್ಕೋರಿ. ಸೊ ಹಾಗಾಗಿ ನಿಮ್ದು ಸ್ಟ್ಯಾಂಡ್ ಎದುರಾಗಿದಲ್ಲ ಆ ಲ್ಯಾಂಗ್ವೇಜ್ ಅನ್ನ ಏನ್ ಮಾಡ್ರಿ, ಚೂಸ್ ಮಾಡ್ಕೋರಿ. ನೋಡಿ, ಲ್ಯಾಂಗ್ವೇಜ್ ಒಳಗೆ ಚೂಸ್ ಮಾಡೋದು ಬೇರೆ, ಇಡೀ ಪ್ರಶ್ನೆ ಪತ್ರಿಕೆ ಮೀಡಿಯಂ ಚೂಸ್ ಮಾಡೋದು ಬೇರೆ. ಹಾ, ನೀವು ಅನ್ಬೋದು ಇಂಗ್ಲೀಷ್ ತಗೋರಿ, ಗಡಬಡೆ ಕನ್ನಡ ತಗೋರಿ ಆಗ್ತಿರ್ತದ. ಸೊ ಅಪ್ಲಿಕೇಶನ್ ತುಂಬುವಾಗ ಸೊ ನೆನ್ಪಿಟ್ಕೋರಿ, ಸೊ ಕ್ವಶನ್ ಪೇಪರ್ ಮೀಡಿಯಂ ಏನಿರ್ತದಲ್ಲ ಅದು ಕನ್ನಡ ಅಥವಾ ಇಂಗ್ಲೀಷ್ ಚಾಯ್ಸ್ ಮಾಡ್ಕೋರಿ. ಭಾಷೆ ಒಂದು ಭಾಷೆ ಎರಡು ಅವು ಬೇರೆ ಪೇಪರ್ನಾಗ ಇರ್ತಾವ. ಟೋಟಲ್ ಐದು ಸಬ್ಜೆಕ್ಟ್ ಇದೆ ನಿಮಗೆ, ಒಂದು ಎರಡು ಸೈಕಾಲಜಿ, ಗಣಿತ, ವಿಜ್ಞಾನ ಅಂತಂದ, ಹೌದಾ? ಅಥವಾ ಎಸ್ ಎಸ್ ಇರ್ತಾವ ಲಾಸ್ಟ್ದು. ಸೊ ಇಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಭಾಷೆ ಒಂದು ಭಾಷೆ ಎರಡು ಅವು ಬೇರೆ, ಭಾಷೆ ಒಂದು ಕನ್ನಡ ಅದು ಮೂವತ್ತು, ಭಾಷೆ ಎರಡು ಇಂಗ್ಲೀಷ್ ಅದು ಮೂವತ್ತು, ಅದು ಬೇರೆ. ಇಡೀ ಪ್ರಶ್ನೆ ಪತ್ರಿಕೆ ಯಾವ ಮಾಧ್ಯಮದಲ್ಲಿ ಅದು ಭಾಳ ಇಂಪಾರ್ಟೆಂಟ್ ಇದೆ. ಅದು ನಿಮ್ಗೆ ಕನ್ನಡ ಇದ್ರೆ ಕನ್ನಡ ತಗೋರಿ, ಈ ಕ್ವಶನ್ಸ್ ಕನ್ನಡ ಬೇಕಾಗಿದ್ರೆ ಕನ್ನಡ ತಗೋರಿ, ಇಂಗ್ಲೀಷ್ ಬೇಕಾದ್ರೆ ಇಂಗ್ಲೀಷ್ ತಗೋರಿ, ಅಲ್ಲಿ ಎರಡೂ ಬರೋದಿಲ್ಲ, ನೆನ್ಪಿಟ್ಕೋರಿ. ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ, ಆಯ್ತಾ? ಇನ್ನು ಪ್ರಶ್ನೆ ಪತ್ರಿಕೆ ಕೊಟ್ಟ ಕೂಡಲೇ ನೀವು ಲ್ಯಾಂಗ್ವೇಜ್ ಒಂದು ಭಾಷೆ ಒಂದು ಕನ್ನಡ ಅದೆಲ್ಲಿ ಹುಡುಕಾಡಿ ಬರಿಬೇಕಾಗ್ತದ. ಆಮೇಲೆ ಭಾಷೆ ಟು ಅದ್ರ ಬಗ್ಗೆ ನಾನು ನಂತರ ಮತ್ತೊಂದು ವಿಡಿಯೋ ಮಾಡ್ತೇನೆ. ಪೇಪರ್ ಪ್ರಶ್ನೆ ಪತ್ರಿಕೆ ಕೊಟ್ಟಾಗ ನಾವು ಏನ್ ರೂಲ್ಸ್ ಫಾಲೋ ಮಾಡ್ಬೇಕಾದ್ ನಂತರ ನೋಡೋಣ ರೀ. ಇದು ಅರ್ಜಿಯನ್ನ ಕರೆಕ್ಟಾಗಿ ತುಂಬ್ರಿ. ಇನ್ನ ಇದಾದ ನಂತರ ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇದಾದ ನಂತರ ಗಮನಿಸ್ತಾ ಇದ್ದೇವೆ ಅರ್ಜಿಯಲ್ಲಿ ಗಮನಿಸಬೇಕಾದಂತ ಇಂಪಾರ್ಟೆಂಟ್ ಕೆಲವೊಂದು ಅಂಶಗಳು ಸ್ನೇಹಿತರೆ. ಸೊ ಒಂದೇದೇನಪ್ಪಾ ಅಂದ್ರ ನಿಮ್ದು ಹೆಸರು ಏನಾಗಿರ್ಬೇಕಪ್ಪ ಅಂದ್ರ S L C marks ಕಾರ್ಡ್ದ ಏನಿದಲ್ಲ ಅದೇ ಹೆಸರನ್ನ ತುಂಬಿರ್ಬೇಕಾಗ್ತದ, ನೆನ್ಪಿಟ್ಕೊಳ್ಳಿ. ನೋಡಿ, S L C S L C ಅಲ್ಲಿ ಎಸ್ ಎಲ್ ಸಿ ಏನಿದಲ್ಲ, ಸೊ ಮಾರ್ಕ್ಸ್ ಕಾರ್ಡ್ದಲ್ಲಿ ಯಾವ ರೀತಿ ಹೆಸರಿದಲ್ಲ ಅದೇ ರೀತಿ ನಿಮ್ದು ಏನಾಗಿರ್ಬೇಕು ಹೇಳ್ರೆ ನೇಮ್ ಇರ್ಬೇಕಾಗ್ತದೆ, ನೆನ್ಪಿಟ್ಕೊರಿ. ಸೊ ಸ್ಪೆಲ್ಲಿಂಗ್ಗಳನ್ನ ಚೆಕ್ ಮಾಡ್ಕೊರಿ, ಸ್ಪೆಲ್ಲಿಂಗ್ಗಳನ್ನ ಚೆಕ್ ಮಾಡ್ಕೊರಿ, that is main point ಇದೆ. ಇನ್ನ ಪ್ರತಿಯೊಂದು ಅರ್ಹತೆ ಇದೆ. ಸೊ ನಾವು ಎಸ್ ಎಲ್ ಸಿಯನ್ನ ತುಂಬಬಹುದು, ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಬಿ ಎಡ್ ಆಗಿರ್ಬೋದು, ಇವುಗಳ ಒಟ್ಟು ಅಂಕಗಳೇನಿದಾವಲ್ಲ, ಸೊ ಈ ಅಂಕಗಳನ್ನ ತುಂಬುವಾಗ ಗಮನಿಸಬೇಕು, ಬಹಳ ಇಂಪಾರ್ಟೆಂಟ್.
ಒಟ್ಟು ಅಂಕಗಳನ್ನ ತುಂಬುವಾಗ ಕರೆಕ್ಟಾಗಿ ತುಂಬ್ರಿ. ಇಲ್ಲಿ ಕಾಲೇಜ್ ನೇಮ ಸರಿಯಾಗಿ ತುಂಬ್ರಿ, ಆಯ್ತಾ? ಅದೇನು ಗಾಬರಿಗೆ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಸೊ ನಾನು ಮೇನ್ ಕಾನ್ಸೆಪ್ಟ್ ಕೊಡ್ತಾ ಇದ್ದೇನೆ, S L C marks card ಇದ್ದಂಗೆ ನಿಮ್ಮ ನೇಮ್ ಇರಬೇಕು, ನೆನ್ಪಿಟ್ಕೋರಿ. ಜೊತೆಗೆ ಅಲ್ಲಿ ನೇಮ್ ಆಗಿರ್ಬೋದು, ನಿಮ್ಮ ತಂದೆ ತಾಯಿಗಳ ಹೆಸರಾಗಿರ್ಬೋದು, ಫಾದರ್ ಮದರ್ ನೇಮ್ ಆಗಿರ್ಬೋದು, ರೈಟ್? ಎಲ್ಲಕ್ಕಿಂತ ಮೇನ್ ಇಂಪಾರ್ಟೆಂಟ್ ನಿಮ್ಮ ಕ್ಯಾಟಗರಿ ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ, ನೆನ್ಪಿಟ್ಕೋರಿ. ಕ್ಯಾಟಗರಿಯನ್ನ ಗಡಬಡಿಯಾಗಿ ತುಂಬಲಿಕ್ಕೆ ಹೋಗಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. Two A, three B, third B, ಆಯ್ತಾ? Two D, two B, category one, S C, S T, ನಿಮ್ದು ಯಾವ್ದು ಪರ್ಫೆಕ್ಟ್ ಬರ್ತದಲ್ಲ ಅದನ್ನ ತುಂಬ್ರಿ. ಅಪ್ಲಿಕೇಶನ್ ಹಾಕೋರು ಗಡಬಡಿಯಾಗಿ ತುಂಬ್ತಿರ್ತಾರೆ, ನಿಮ್ಗೆ ಗೊತ್ತಿರಂಗಿಲ್ಲ. ಅಲ್ಲಿ ಸ್ವಲ್ಪ ಏನ್ ಮಾಡ್ತಾರೆ, ಅದ್ರ ಮ್ಯಾಗ ಕ್ಲಿಕ್ ಮಾಡಿ ಒತ್ಕೋತ ಹೋದ್ರಂದ್ರೆ ಆಟೋಮೆಟಿಕ್ ಚೇಂಜ್ ಹಾಕೋತ ಹೋಗ್ತಿರ್ತದೆ. ನೀವು ತುಂಬುತ್ನ್ಯಾಗ ಕ್ಯಾಟಗರಿ ಟೂ ಏನೇ ತುಂಬಿರ್ತೀರಿ, ಬಟ್ ಅಲ್ಲಿ ಒಂದ್ ಸ್ವಲ್ಪ ಏನಾದ್ರು ಎಂಟರ್ ಹೊಡೆದ್ರ ಅಂದ್ರೆ ಬೇರೆ ಬರುವಂತ ಚಾನ್ಸಸ್ ಐತೆ ಇರ್ತಾ ಇದೆ. ಸೊ ತುಂಬುವಾಗ ಕರೆಕ್ಟಾಗಿ ಗಮನಿಸ್ರಿ, that is request ಇದು, ರೈಟ್? ಇನ್ನು ಕ್ಯಾಟಗರಿಯನ್ನ ಕರೆಕ್ಟಾಗಿ ತುಂಬ್ರಿ, ಆಯ್ತಾ? ಇದಾದ ನಂತರ ನಾವು ಗಮನಿಸ್ತದ ಸ್ನೇಹಿತರೆ, ನೆನಪಿಟ್ಕೋರಿ, ಮೋಸ್ಟ್ ಇಂಪಾರ್ಟೆಂಟ್, ನಿಮ್ಮ ಫೋಟೋ ನಿಮ್ದ ಐತೆ ಇಲ್ಲೋ ನೋಡ್ರಿ. ಅಪ್ಲೋಡ್ ಮಾಡುವಾಗ ನಿಮ್ಮ ಫೋಟೋ ನಿಮ್ದ ಐತೆ ಇಲ್ಲೋ, ಸೊ ಸೈನ್ ನಿಮ್ದ ಐತೆ ಇಲ್ಲ ನೋಡ್ರಿ. ಒಂದ್ ವೇಳೆ ಏನಾದ್ರು ಚೇಂಜಸ್ ಆದವು ಅಂದ್ರೆ, ನಾಳೆ ಹಾಲ್ ಟಿಕೆಟ್ದಲ್ಲಿ ಚೇಂಜ್ ಆಗಿ ಬರ್ತಂದ್ರ ಅವಾಗ ನಿಮ್ನ ಎಕ್ಸಾಮ್ ಕುಣ್ಸಂಗಿಲ್ಲ, ನೆನ್ಪಿಟ್ಕೋರಿ. ಎಕ್ಸಾಮ್ ಕುಣ್ಸಂಗಿಲ್ಲ, ನೆನ್ಪಿಟ್ಕೋರಿ. ಫೋಟೋ ಸೈನ್ ಏನಾದ್ರು ಚೇಂಜ್ ಆಗಿದ್ದು ಅಂದ್ರೆ ನಿಮ್ಮನ್ನು ಇದಾವೆಲ್ಲೋ ಕನ್ಫರ್ಮ್ ಮಾಡ್ಕೋರಿ, ನಿಮ್ಮನ್ನು ಇದಾವೆಲ್ಲೋ ಕನ್ಫರ್ಮ್ ಮಾಡ್ಕೋರಿ. ಸೊ ಕ್ಯಾಟಗರಿಯನ್ನ ಕರೆಕ್ಟಾಗಿ ಕನ್ಫರ್ಮ್ ಮಾಡ್ಕೋರಿ. ಸೊ ನಿಮ್ದು ಮಾರ್ಕ್ಸ್ಗಳು ಕರೆಕ್ಟ್ ಆಗಿದಾವಲ್ಲ ಕನ್ಫರ್ಮ್ ಮಾಡ್ಕೋರಿ. ಎಸ್ ಎಲ್ ಸಿಯಲ್ಲಿ ನೇಮ್ ಹೆಂಗಿದಲ್ಲ ಅದೇ ರೀತಿ ಇರಬೇಕಾಗ್ತದೆ ನೇಮ, ನೆನ್ಪಿಟ್ಕೋರಿ. That is main important. ಅರ್ಜಿಯನ್ನ ಹಾಕುವಾಗ ಇವುಗಳನ್ನ ಕರೆಕ್ಟಾಗಿ ನೋಡಬೇಕು. ಅಷ್ಟೇ ಅಲ್ಲ ಸ್ನೇಹಿತರೆ, ನೆನ್ಪಿಟ್ಕೋರಿ, ಏನಾಗಲ್ಲ ಏನು, ಯಾಕಂದ್ರೆ ಸೊ ಅರ್ಜಿಯನ್ನ ಎಲ್ಲ ಹಾಕಿದ ಕೂಡಲೇ ಲಾಸ್ಟ್ ಫೈನಲ್ ಸಬ್ಮಿಟ್ ಮಾಡಕ್ ಹೋಗ್ಬೇಡ್ರಿ. ಫೈನಲ್ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಏನ್ ಮಾಡ್ರಿ ಅಂದ್ರ ಒಂದು ಪ್ರಿಂಟ್ ಅನ್ನ ಕೊಡ್ರಿ ಅಂತ ಹೇಳ್ರಿ ಅವ್ರಿಗೆ. ಯಾಕ ದುಡ್ಡು ತೂತಿರ್ತಾರೆ ಅಂದ್ಕೊಳ್ಳೆ ಪ್ರಿಂಟ್ ತಗೋರಿ. ಪ್ರಿಂಟ್ ತಗೊಂಡ ಮತ್ತೊಮ್ಮೆ ನೀವು ಹಾಕಿರ್ತಕ್ಕಂಥ ಅಪ್ಲಿಕೇಶನ್ ಅನ್ನ ಏನ್ ಮಾಡ್ರಿ, ಚೆಕ್ ಮಾಡ್ರಿ, ಕರೆಕ್ಟ್ ಆಗಿ ಚೆಕ್ ಮಾಡ್ರಿ, ಕರೆಕ್ಟ್ ಆಗಿ, ಆಯ್ತಾ? ಚೆಕ್ ಮಾಡಿ ಸೊ ಕರೆಕ್ಟ್ ಇತ್ತಪ್ಪ ಅಂತಂದ್ರೆ ನೀವೇನ್ ಮಾಡ್ರಿ, ಸೊ ಆಮೇಲೆ ಏನ್ ಮಾಡ್ರಿ, ಒಮ್ಮೆ ಚೆಕ್ ಮಾಡಿ. ಏನಾಗಲ್ಲ, ಒಂದ್ ಐದ್ ನಿಮಿಷ ಟೈಮ್ ಹೋಗ್ತದೆ, ಏನಾಗಂಗಿಲ್ಲ. ಯಾಕಂದ್ರ ನೀವು ಪೇಪರ್ ಒನ್ ಮತ್ತು ಪೇಪರ್ ಟು ಎರಡು ಹಾಕ್ತಾ ಇದ್ದೀರಿ, ಹೌದಾ? ಸೊ ಒಂದ್ ಸಾವಿರ ರೂಪಾಯಿ ವೇಸ್ಟ್ ಆಗ್ತದೆ, ನೆನ್ಪಿಟ್ಕೋರಿ. ಯಾಕ ಈ ಬಾರಿ ಎಡಿಟ್ ಆಪ್ಷನ್ಸ್ ಕೊಟ್ಟಿಲ್ಲ, ನೆನ್ಪಿಟ್ಕೋರಿ, ಕೊಡಲ್ಲ ಅಂತಂದ್ ಹೇಳಿದಾರೆ. ತಿದ್ದುಪಡಿಗೆ ಅವಕಾಶ ಇಲ್ಲ, ಮತ್ತೆ ನೀವು ಪುನಃ ಮತ್ತೊಂದು ಹಾಕ್ಬೇಕಾಗ್ತದ ರೀ, ರೈಟ್? ಹಾ, ಇಲ್ಲಾಂದ್ರೆ ಎಕ್ಸಾಮ್ ಮುಗಿದ ಕೂಡಲೇ ಮತ್ತೆ ತಿದ್ದುಪಡಿಗೆ ಅವಕಾಶ ಕೊಟ್ರೆ ಅವಾಗೂ ಡಿ ಡಿ ತೆಗಿಬೇಕಾಗ್ತದ ರೀ. ನಾನು ಎಕ್ಸಾಮ್ ಬರೆದು ಕಂತೆ ಹೋದ್ರು ಸಹಿತ ಏನಾದ್ರು ತಪ್ಪಾದ್ರೂ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ, ಪೇಪರ್ ಬರೀರಿ. ತಪ್ಪಾದ ನಂತರ ಮತ್ತೆ ಡಿ ಡಿ ತೆಗೆದು ಚಾನಲ್ ಅನ್ನ ತುಂಬಿ ಮತ್ತೆ ಐದ್ನೂರು ಸಾವಿರ ರೂಪಾಯಿ ಮತ್ತೆ ಅದೆಲ್ಲ ಗದ್ಲಿದೆ ರೀ. ಸೊ ಹಾಗಾಗಿ ಮೊದಲೇ ಏನ್ ಮಾಡ್ರಿ ಅಂದ್ರ ಚೆಕ್ ಮಾಡ್ರಿ. ಪ್ರಿಂಟ್ ಅನ್ನ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ನೆನ್ಪಿಟ್ಕೋರಿ, ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ತಾವೇನ್ ಮಾಡ್ರಿ ಅಂದ್ರ ಸೊ ಒಂದಿಷ್ಟು ಕಣ್ಣು ಹಾಯಿಸ್ರಿ, ಕಣ್ಣು ಹಾಯಿಸ್ರಿ, ನೆನ್ಪಿಟ್ಕೋರಿ. ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಕಣ್ಣು ಹಾಯಿಸ್ರಿ.
ಸಬ್ಮಿಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಮ್ಮೆ ಸಬ್ಮಿಟ್ ಮಾಡ್ರಿ ಅಂದ್ರೆ ಎಡಿಟ್ ಮಾಡಕ್ ಅವಕಾಶ ಇಲ್ಲ, ನೆನ್ಪಿಟ್ಕೊಳ್ಳಿ. ಎಷ್ಟು ಬೇಕಾದ ಅರ್ಜಿ ಹಾಕ್ಬೋದು ಅಂತಂದು ಹೇಳಿದಾರೆ. ದುಡ್ಡು ಯಾರು ಕೊಡೋರು? ಹೌದಾ? ಯಾ ದುಡ್ಡು ಸಂಬಂಧ ಅವ್ರು ಎಡಿಟ್ ಆಪ್ಷನ್ಸ್ ಕೊಟ್ಟಿಲ್ಲ, ನೆನ್ಪಿಟ್ಕೋರಿ. ನೀವು ತಪ್ಪಾದ್ರೆ ಮತ್ತೊಂದು ಹಾಕ್ರಿ ಅಂತಾರ ಅವ್ರು, ತಿಳಿತಾ? ಸೊ ಹಾಗಾಗಿ ತಪ್ಪು ಮಾಡ್ಲಿಕ್ಕೆ ಹೋಗ್ಬೇಡಿ, ದುಡ್ಡು ಅಮೌಂಟ್ ವೇಸ್ಟ್ ಆಗ್ತದೆ. ನೋಡಿ, ಒಂದ್ ಸಾವಿರ ರೂಪಾಯಿ ಅಮೌಂಟ್ ಇದೆ ನಮ್ಮ ಕ್ಲಾಸಿಗೆ, ಒಂದ್ ಸಾವಿರ ಇದೆ. ನೀವು ಅಪ್ಲಿಕೇಶನ್ ಹಾಕಕ್ಕೆ ಒಂದ್ ಸಾವಿರ, ಪೇಪರ್ ಬರೆಯಕ್ಕೆ ಒಂದ್ ಸಾವಿರ ಕೊಡೋದು ಲೆಕ್ಕ ಹಾಕಿರಿ ನೀವು, ಹೌದಾ? ಮೂರ್ ತಾಸು ಸಂಬಂಧ ಒಂದ್ ಸಾವಿರ ಕೊಡೋದ್ರಿ ನೀವು, ಹೌದಾ? ಎಸ್, ಎಡಿಟ್ ಆಪ್ಷನ್ಸ್ ಇಲ್ಲ. ಸೊ ಹಾಗಾಗಿ ಹಾಕುವಾಗ ಸೊ ಒಂದ್ ಸಲ ಅಲ್ಲ ಎರಡು ಸಲ ಚೆಕ್ ಮಾಡ್ರಿ. ಏನೇನ್ ಚೆಕ್ ಮಾಡೋದು ಏನಿಲ್ಲ ನಿಮ್ಗ, ಆಯ್ತಾ? ಸೊ ಆ ಎಲ್ಲ ಅಂಶಗಳು, ನಿಮ್ ನೇಮ್ ಕರೆಕ್ಟ್ ಐತಿನಿಲ್ಲ ನೋಡ್ರಿ. ನೋಡ್ರಿ, ಮತ್ತೊಮ್ಮೆ ಏನೇನ್ ಚೆಕ್ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನೋಡಿ. ನಿಮ್ ನೇಮ್ ಕರೆಕ್ಟ್ ಐತಿನಿಲ್ಲ ನೋಡ್ರಿ. So father name, mother name check ಮಾಡ್ಕೊರಿ. ಎಲ್ಲಕ್ಕಿಂತ ಹೆಚ್ಚಾಗಿ ಡೇಟ್ ಆಫ್ ಬರ್ತ್ ಕರೆಕ್ಟ್ ಐತಿನಿಲ್ಲ ನೋಡ್ರಿ. ಸೊ ಕ್ಯಾಟಗರಿ ಕರೆಕ್ಟ್ ಇದನಿಲ್ರಿ ನೋಡ್ರಿ. ಕ್ವಾಲಿಫಿಕೇಶನ್ದಾಗ ನೀವು ಹಾಕಿರ್ತಕ್ಕಂಥ ಮಾರ್ಕ್ಸ್ಗಳು ಕರೆಕ್ಟ್ ಇದಾವನಿಲ್ಲ ನೋಡ್ರಿ, ಕ್ವಾಲಿಫಿಕೇಶನ್ಸ್ಗಳು, ರೈಟ್? ಸೊ ಇವೆಲ್ಲ ಭಾಳ ಇಂಪಾರ್ಟೆಂಟ್ ಆಗಿದಾವೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಲ್ಯಾಂಗ್ವೇಜ್ ಯಾವ್ದು ತೊಂದ್ರಿ, ಒಂದೇದ ಲ್ಯಾಂಗ್ವೇಜ್ ಒಂದ್ ಯಾವ್ದೈತಿ, ಲ್ಯಾಂಗ್ವೇಜ್ ಟೂ ಯಾವ್ದೈತಿ, ಸೈಕಾಲಜಿ ಬಂದಿತೋ ಇಲ್ಲೋ, ಹೌದಾ? ಸೊ ನೆಕ್ಸ್ಟ್ ಮ್ಯಾಥ್ಸ್ ಅದನು, ಇ ವಿ ಎಸ್ ಇದನು, ಪೇಪರ್ ಒಂದ್ ಇದು. ಇನ್ನು ಅದೇ ರೀತಿ ಪೇಪರ್ ಟೂದಾಗ ಲ್ಯಾಂಗ್ವೇಜ್ ಒಂದ್ ಯಾವ್ದೈತಿ, ಲ್ಯಾಂಗ್ವೇಜ್ ಟೂ ಯಾವ್ದೈತಿ, ಸೈಕಾಲಜಿ ಯಾವ್ದೈತಿ, ಸೊ ಮ್ಯಾಥ್ಸ್ ಹಾಕಿದಿರಿಲ್ಲೋ, ಸೈನ್ಸ್ ಹಾಕಿದಿರಿಲ್ಲ ನೋಡ್ರಿ. ಗಡಬಡಿಯಾಗ ಒಮ್ಮೆ ನಿಮ್ ಸೈನ್ಸ್ ದವ್ರನ್ನ ಎಸ್ ಎಸ್ ಹಾಕಿರ್ತಾರೆ ಅವ್ರ, ಆಯ್ತಾ? ಎಸ್ ಎಸ್ ಹಾಕ್ತಿರ್ತಾರೆ ಅಪ್ಲಿಕೇಶನ್, ಅವ್ರಿಗೇನ್ ಗೊತ್ತಿರಂಗಿಲ್ಲ. ಮ್ಯಾಥ್ಸ್ ಸೈನ್ಸ್ ಐತಿನಿಲ್ಲ ನೋಡ್ರಿ, ಹೌದಾ? ಇನ್ನು ಆದ ಕೂಡಲೇ ಮೀಡಿಯಂ ಕನ್ನಡ ಮೀಡಿಯಂ ಹಾಕಿದಿರೋ ಏನು ಇಂಗ್ಲೀಷ್ ಮೀಡಿಯಂ ಹಾಕಿದಿರೋ, ಸೊ that is important. ಇದನ್ನು ಸಹಿತ ತಾವೇನ್ ಮಾಡ್ರಿ, ಗಮನಿಸ್ರಿ. ಯಾಕೆಂದ್ರೆ ಒಮ್ಮೆ ಹಾಕಿರಂದ್ರೆ ತಿದ್ದುಪಡಿಗೆ ಅವಕಾಶ ಇಲ್ಲ, ನೆನ್ಪಿಟ್ಕೋರಿ. ಎಷ್ಟು ಬೇಕಾದಷ್ಟು ಅಪ್ಲಿಕೇಶನ್ ಹಾಕ್ರಿ ಅಂತಂದು ಹೇಳಿದಾರೆ ಅವ್ರು, ಎಷ್ಟು ಬೇಕಾದಷ್ಟು ಅಪ್ಲಿಕೇಶನ್ ಹಾಕ್ರಿ ಅಂತಂದು ಹೇಳಿದಾರೆ. ಆದ್ರೆ ತಿದ್ದುಪಡಿಗೆ ಅವಕಾಶ ಇಲ್ಲ, ನೆನ್ಪಿಟ್ಕೋರಿ. ಸುಮ್ಮನೆ ಅಮೌಂಟ ವೇಸ್ಟ್ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಗಮನಿಸ್ರಿ. ಇದಾದ ನಂತರ ನೀವು ನೋಡ್ಬೇಕಾಗಿರೋದು ನಿಮ್ಮ ಫೋಟೋ ಐತಿ ಇಲ್ಲ ಕರೆಕ್ಟ್ ಇದೆ ನೋಡ್ರಿ, ನಿಮ್ದ ಫೋಟೋ ಐತಿ ನೋಡ್ರಿ, ನಿಮ್ದ ಸೈನ್ ಐತಿ ನೋಡ್ರಿ, ರೈಟ್? ನಿಮ್ದ ಸೈನ್ ಐತಿ ನೋಡ್ರಿ, ನಿಮ್ದ ಫೋಟೋ ಐತಿ ನೋಡ್ರಿ. ಇವೆಲ್ಲ ಕನ್ಫರ್ಮ್ ಮಾಡ್ಕೋರಿ. ಆಮೇಲೆ ಏನ್ ಮಾಡ್ರಿ, ಚೆಕ್ ಮಾಡ್ರಿ, ಆಮೇಲೆ ಸಬ್ಮಿಟ್ ಮಾಡ್ರಿ, ಆಮೇಲೆ ಅಮೌಂಟ್ ಪೇ ಮಾಡ್ರಿ. ಅಲ್ಲಿ ತನಕ ನಿಮ್ಗೆ ಅಮೌಂಟ್ ಪೇ ಮಾಡಕ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಅವ್ರು ಗಡಬಡಿ ಮಾಡ್ತಿರ್ತಾರೆ ಅಪ್ಲಿಕೇಶನ್ ಹಾಕೋರು, ಯಾಕ ಅವರಿಗೆ ಕಂಟಿನ್ಯೂ ಅಪ್ಲಿಕೇಶನ್ ಹಾಕೋದಿರ್ತದಲ್ಲ, ಸೊ ಹಾಗಾಗಿ ಹಾಕ್ತಿರ್ತಾರೆ ಅವರ. ಸೊ ತಲೆ ಕೆಡ್ಸ್ಕೊಕ್ ಹೋಗಬೇಡಿ, right? So that is important ಇದೆ. ಆರಾಮಾಗಿ ನೀವೇನ್ ಮಾಡ್ಬೋದು, ಅಪ್ಲಿಕೇಶನ್ ಹಾಕ್ರಿ, ಅಂಜಬೇಡ್ರಿ, ಧೈರ್ಯದಿಂದ ಇರ್ಲಿ, ಆಗೋ ಕೆಲಸ ಒಳ್ಳೇದಾಗ್ಲಿ. ಮುಂಜಾನೆನೇ ಅಪ್ಲಿಕೇಶನ್ ಹಾಕ್ರಿ. ಮುಂಜಾನೆ ಸೂರ್ಯೋದಯ ನಿಮ್ಮ ಬೆಳಕಿನಲ್ಲಿ ಸಹಿತ ಉದಯ ಆಗ್ತದೆ, ಬೆಳಕು ಆಗ್ತೈತೆ ಅನ್ನುವಂಥ ದೃಷ್ಟಿಯಲ್ಲಿ ಮುಂಜಾನೆನೇ ಏನ್ ಮಾಡ್ರಿ ಅಂದ್ರೆ ಅಪ್ಲಿಕೇಶನ್ ಹಾಕ್ರಿ ಅಂತ ಹೇಳ್ತಾ ಇದೀನಿ. ಸೊ ಇದೇ ರೀತಿ ಅಪ್ಲಿಕೇಶನ್ ಹಾಕ್ಬೇಕು, ಆ, ಯಾವುದೇ ರೀತಿ ಗೊಂದಲಕ್ಕೆ ಒಳಗಾಗಬೇಡಿ, ಯಾಕಂದ್ರೆ ಎಡಿಟ್ ಆಪ್ಷನ್ಸ್ ಇಲ್ಲ ರೀ ಇಲ್ಲಿ, ಆಯ್ತಾ? ಆ, ಸರಿಯಾಗಿ ಏನ್ ಮಾಡ್ರಿ, ಚೆಕ್ಔಟ್ ಮಾಡ್ಕೋರಿ, ಆಮೇಲೆ ಫೈಂಡ್ ಔಟ್ ಮಾಡ್ರಿ. ಸೊ ಕೊನೆಗೆ ಇನ್ನೊಂದು ಮಾತಿದೆ ಸ್ನೇಹಿತರೆ, ಏನಪ್ಪಾ ಅಂದ್ರ ನೀವು ಯೂಸ್ ಮಾಡಿರ್ತಕ್ಕಂಥ ಯೂಸರ್ I D ಏನದಲ್ಲ, ಜೊತೆಗೆ ಪಾಸ್ವರ್ಡ್ ಇದೆಯಲ್ಲ, ಜೊತೆಗೆ ಇಮೇಲ್ ಅಡ್ರೆಸ್ ಇದೆಲ್ಲ, ಇವು ಯಾರಿಗೂ ಕೊಡ್ಲಿಕ್ಕೆ ಹೋಗಬೇಡಿ, ಯಾರಿಗೂ ಶೇರ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಶೇರ್ ಮಾಡ್ರಂದ್ರ ಕೆಲವೊಮ್ಮೆ ಏನ್ ಮಾಡ್ಬೋದು ಹೇಳ್ರಿ, ನಿಮ್ಮ ಮಾಹಿತಿಗಳನ್ನ ಏನ್ ಮಾಡ್ಬೋದು, ತಪ್ಪು ತುಂಬಬಹುದು, ತಪ್ಪು ಮಾಡ್ಬೋದು. ಅದಕ್ಕೆ ಸಿ ಎಸ್ ಸಿ ಸೆಂಟ್ರಲ್ದವರು ಏನಾಗಂಗಿಲ್ಲ ಹೇಳ್ರಿ, ಜವಾಬ್ದಾರಿ ಆಗಿರೋದಿಲ್ಲ, ಅದು ತಪ್ಪು ನಿಮ್ದ. ಹಾಗಾಗಿ ಇವು ಯೂಸರ್ I D ಆಗಿರ್ಬೋದು, ಪಾಸ್ವರ್ಡ್ ಆಗಿರ್ಬೋದು, ನಿಮ್ದು ಇಮೇಲ್ ಆಗಿರ್ಬೋದು, ನೀವೇನ್ ಮಾಡ್ರಿ, ಯಾರಿಗೂ ಕೊಡ್ಲಿಕ್ಕೆ ಹೋಗಬೇಡಿ. ಸೊ ಇದನ್ನ ತಾವೇನ್ ಮಾಡ್ಬೇಕು, ಗಮನಿಸ್ಬೇಕು. ಇನ್ನು ಹಾಲ್ ಟಿಕೆಟ್ ಬಂದು ಕೂಡ್ಲೆ ಹಾಲ್ ಟಿಕೆಟ್ ಅನ್ನ ಎಲ್ಲೂ ಕಳ್ಲಿಕ್ಕೆ ಹೋಗಬೇಡಿ. ಸೊ ಹಾಲ್ ಟಿಕೆಟ್ ಹೇಳಿದಾರ ಅವ್ರು, ಜೂನ್ ಇಪ್ಪತ್ತರ ಮುಂದೆ ಏನಾಗ್ತದ ಹೇಳ್ರಿ, ಹಾಲ್ ಟಿಕೆಟ್ ಬರ್ತದ. ಹಾಲ್ ಟಿಕೆಟ್ ಅನ್ನ ಪ್ರಿಂಟ್ಔಟ್ ತಕ್ಕೋರಿ ಎರಡ, ಅದನ್ನ ಎಲ್ಲೂ ಕಳ್ಲಿಕ್ಕೆ ಹೋಗ್ಬೇಡ್ರಿ. ನಾಳೆ ನಿಮಗೆ ಏನಾದ್ರು ಎಡಿಟ್ ಏನಾದ್ರು ತಪ್ಪಾಗಿತ್ತು, ಮಾಹಿತಿ ಏನಾದ್ರು ಚೇಂಜಸ್ ಮಾಡ್ಬೇಕಾಗಿತ್ತಂದ್ರ ಅವಾಗ ಹಾಲ್ ಟಿಕೆಟ್ ನಮ್ಗೆ ಏನಾಗ್ತದ, ಸೊ ಬೇಕಾಗಿರ್ತದೆ. ಹಾಲ್ ಟಿಕೆಟ್ ಅನ್ನ ಕಳ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಸೊ ಯೂಸರ್ I D ಪಾಸ್ವರ್ಡ್ಗಳನ್ನ ಯಾರಿಗೂ ಶೇರ್ ಮಾಡ್ಲಿಕ್ಕೆ ಹೋಗಬೇಡಿ, ರೈಟ್? ಸೊ ಈ ರೀತಿ ನೀವು ಏನ್ ಮಾಡ್ಬೋದು ಹೇಳ್ರೆ, ಅಪ್ಲಿಕೇಶನ್ಸ್ಗಳನ್ನ ಹಾಕಿ ಸಬ್ಮಿಟ್ ಮಾಡ್ಬೋದು ಸ್ನೇಹಿತರೆ. ನೆನ್ಪಿಟ್ಕೋರಿ, ಏನೋ ಗೊಂದಲಗಳಿಗೆ ಗೊಂದಲಕ್ಕೆ ಒಳಗಾಗಬೇಡಿ. ಸೊ ಆರಾಮಾಗಿ ಏನ್ ಮಾಡ್ರಿ ಅಂದ್ರೆ ಅಪ್ಲಿಕೇಶನ್ಸ್ಗಳನ್ನ ಹಾಕ್ರಿ. ಸೊ ಕರೆಕ್ಟ್ ಮಾಹಿತಿನ ಚೆಕ್ ಮಾಡ್ಕೋರಿ. ಆಮೇಲೆ ಕೊನೆಗೆ ಏನ್ ಮಾಡ್ರಿ, ಸಬ್ಮಿಟ್ ಅನ್ನ ಮಾಡ್ರಿ ಅಂತ ಹೇಳ್ತಾ ಇದ್ದೇನೆ. ಸೊ ಒಟ್ಟಾರೆ ಒಂದೇ ಅಪ್ಲಿಕೇಶನ್ ಹಾಕ್ರಿ. ಇನ್ನೊಂದು ಇಂಪಾರ್ಟೆಂಟ್, ಭಾಳ ಜನರಿಗೆ ಗೊಂದಲ ಇದೆ. ಸೊ ಪೇಪರ್ ಒಂದು, ಪೇಪರ್ ಎರಡು, ಎರಡು ಹಾಕಬೇಕಾ? ಸೊ ಎರಡು ಹಾಕ್ರಿ, ಏನಾಗಂಗಿಲ್ಲ. ಎರಡು ಅಪ್ಲೈ ಮಾಡ್ರಿ. ಎರಡು ಏನ್ ಮಾಡ್ರಿ, ಅಪ್ಲೈ ಮಾಡ್ರಿ. ಒಂದಕ್ಕೆ ಏಳ್ನೂರ ಐವತ್ತಿದ್ರೆ ಎರಡಕ್ಕೆ ಸಾವಿರ ರೂಪಾಯಿ ಇದೆ ರೀ. ಈತ ಡಿಸ್ಕೌಂಟ್ ಟೂ ಫಿಫ್ಟಿ ಇದೆ, ಹೌದಾ? ಸೊ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ. ಯಾಕೆ ಹಾಕ್ರಿ ಅಂದ್ರ, ಸೊ ಈಗ ಪೇಪರ್ ಟು ಇದ್ದವ್ರು ಏನಾಗಿರ್ತಾರೆ, ಸರ್ ನಮ್ಗೆ ಸಿಕ್ಸ್ ಟು ಏಟಕ್ಕೆ ಏನ್ ಮಾಡ್ತಾರೋ ಬರ್ಲಿಕ್ಕೆ ಕೊಡ್ತಾ ಇದಾರೆ, ಹೌದಾ? ಹಂಗಾರೆ ನಾಳೆ ಒನ್ ಟು ಫಿಫ್ತ್ಕ ಕೊಡ್ಬೋದು ಕೊಡ್ಬೋದು. ಇವತ್ತು ನಿಮ್ಗೆ ಪೇಪರ್ ಬರ್ಲಿಕ್ಕೆ ಹೇಳದಾರ ಅಂದ್ಕೊಳ್ಳಿ, ಪೇಪರ್ ಒಂದಕ್ಕೆ ನೀವು ಎಲಿಜಿಬಲ್ ಕೊಡದಾರ ಅವ್ರು, ಪೇಪರ್ ಒಂದಕ್ಕೆ ನೀವು ಬರ್ಲಿಕ್ಕೆ ಅವಕಾಶ ಕೊಟ್ಟಿದಾರು, ಹಂಗಾರೆ ನಿಮ್ಮನ್ನ ಕೊಡ್ಬೋದಲ್ಲ, ಹೇಳಲಿಕ್ಕೆ ಬರೋದಿಲ್ಲ. ಸರ್ಕಾರ ಯಾವ ರೂಲ್ಸ್ ಏನ್ ಚೇಂಜ್ ಮಾಡ್ತೈತಿ ಹೇಳಕ್ ಬರಂಗಿಲ್ಲ. ಸೊ ಹಾಗಾಗಿ ದಯವಿಟ್ಟು ಎರಡು ಪರೀಕ್ಷೆಗಳನ್ನ ಬರೀ. ಯಾಕ ಎರಡು ಒಂದ ಕಡೆ ಹಾಕಿದ್ರೆ ಅಂದ್ರೆ ಒಂದ ಕಡೆ ಎಕ್ಸಾಮ್ ಸೆಂಟರ್ ಬರ್ತದೆ, ಒಂದೇ ಕಡೆ ಬರೀತೀರಿ, ಏನೂ ಆಗಂಗಿಲ್ಲ. ಒಂದ್ಸಲ ಎಲಿಜಿಬಲ್ ಆದ್ರೆ ಸಾಕು, ಬೇಕಾರೆ ನೀವು ಒಂದ್ಸಲ ಎಲಿಜಿಬಲ್ ಆಗಿರೋದ್ರೆ ಸಾಕು. ಎಲಿಜಿಬಲ್ ಆಗ್ಲೇ ಇದ್ರು ಆಗದು ಆಗಿದ್ರು ಸಹಿತ ಹಾಕ್ರಿ, ಏನಾಗಂಗಿಲ್ಲ ರೀ. ಸ್ಕೋರ್ ಹೆಚ್ಚಾಯ್ತದ್ರ ನಾಳೆ ಒನ್ ಟು ಫಿಫ್ತ್ ಕಾಲ್ ಫಾರ್ಮ್ ಆಯ್ತಂದ್ರ ಅವಾಗ ನಿಮ್ಗೆ ಏನಾದ್ರು ಅವಕಾಶ ಕೊಟ್ರಂದ್ರ ಸೊ ನಿಮ್ದು ಅಲ್ಲಿ ಎಲಿಜಿಬಲ್ ಆಗ್ತದ, ಅವಾಗ ಏನು ಸಮಸ್ಯೆ ಇಲ್ಲಲ್ರಿ. ಅವಾಗ ತಲೆನೋವು ಮಾಡ್ಕೊಂಗಿಲ್ಲ, ಏನ್ ನಾನು ಬರಿಬೇಕಾಗಿತ್ತು ಬರಲಿಲ್ಲ, ಅವಾಗ ಯಾರು ಕೊಡಂಗಿಲ್ಲ ಅವಕಾಶಗಳನ್ನ. ಸೊ ಹಾಗಾಗಿ ಇದ್ದಂತ ಅವಕಾಶಗಳನ್ನ ಯೂಸ್ ಮಾಡ್ಕೋರಿ. ಮುಂದೊಂದಿನ ಅದು ಎನ್ ಸಿ ಆರ್ ಟಿ ಪ್ರಕಾರ ಕೊಡಬಾರ್ದು ಅಂತಂದ್ರೆ ರೂಲ್ಸ್ ಇದೆ. ಒನ್ ಟು ಫಿಫ್ತ್ ದವರಿಗೆ ಬಿ ಎಡ್ ಆದವರು ಸೊ ಇಲ್ಲ, ಅವ್ರಿಗೆ ಅವಕಾಶ ಇಲ್ಲ ಅಂತಂದು ಆಲ್ರೆಡಿ ಹೇಳಿದೆ. ಬಟ್ ನಮ್ಮ ಕರ್ನಾಟಕ ಸರ್ಕಾರ ಹೇಳಕ್ ಬರಂಗಿಲ್ಲ. ಯಾಕೆಂದ್ರೆ ಈಗ ಆಲ್ರೆಡಿ ಏನ್ ಮಾಡಿದಾರೆ ಹೇಳ್ರಿ ಅವ್ರ, ಸಿಕ್ಸ್ ಟು ಏಟ್ ದಾಗ ಸಿ ಬಿ ಜೆಡ್ ದವರಿಗೆ ಅವಕಾಶ ಕೊಟ್ಟಿದ್ದಾರೆ ಸೈನ್ಸ್ ಮ್ಯಾಥ್ಸ್ ದಾಗ, ಹೌದಾ? ಹಂಗ ಅಲ್ಲಿಗೂ ಅವಕಾಶ ಕೊಡ್ಬೋದು, ಹೇಳಕ್ ಬರಂಗಿಲ್ಲ. ನಮ್ಮ ರೂಲ್ಸ್ ಗಳನ್ನ ಚೇಂಜ್ ಮಾಡ್ಕೊಂಡ ಸೊ ನಾವೇನ್ ಮಾಡ್ಬೋದು, ಕೊಡ್ಬೋದು ಕರ್ನಾಟಕ ಸರ್ಕಾರದಲ್ಲಿ. ಹಾಗಾಗಿ ತಾವು ಸಹಿತ ಇದನ್ನ ಗಮನಿಸಬೇಕು. ಸೊ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಏನಿದೆ ಹೇಳ್ರಿ, ಅಥವಾ H T T P slash ಇದೆ. ಸೊ ಸ್ಕೂಲ್ ಎಜುಕೇಶನ್ ಡಾಟ್ ದಾಗ ಹೋಗ್ರಿ, school education dot Karnataka dot nic dot in. So ಇದ್ರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಸೊ ಸೈಡ್ ಏನಪ್ಪ ಸಿ ಎಸ್ ಸಿ ಅಂತ ಇದೆ ನೋಡಿ, C S C central administrative ಎಲ್ಲ. ಇದರ ಮೇಲೆ ಕ್ಲಿಕ್ ಮಾಡ್ರಿ ಅಂದ್ರೆ ಅಲ್ಲಿ ಬರ್ತಾ ಇದೆ ಟಿ ಇ ಟಿ ಅಪ್ಲಿಕೇಶನ್ ಅಪ್ಲೈ ಮಾಡೋದು. ಅದ್ರ ಮೇಲೆ ಕ್ಲಿಕ್ ಮಾಡ್ರಿ ಅಂದ್ರೆ ಸೊ ಹೊಸ ನ್ಯೂ ರಿಜಿಸ್ಟ್ರೇಷನ್ ಮಾಡ್ರಿ. ನ್ಯೂ ರಿಜಿಸ್ಟ್ರೇಷನ್ ಮಾಡಿ ಅಲ್ಲಿ ನಿಮ್ದು ಯೂಸರ್ I D ಹಾಕ್ರಿ, ಈ ಒಂದು ಪಾಸ್ವರ್ಡ್ ಹಾಕ್ರಿ, ಯಾರಿಗೆ ಗೊತ್ತಿಲ್ಲ ಅನ್ನೋದು ನೆನ್ಪಿಟ್ಕೊಂಥದ್ದು. ಓಕೆ, ಅದ್ರ ಮೂಲಕ ಕಂಟಿನ್ಯೂಸ್ ಆಗಿ ಮಾಡ್ರಿ, ರೈಟ್? ಸೊ ಈ ರೀತಿ ನೀವೇನ್ ಮಾಡೋದು, ಅಪ್ಲಿಕೇಶನ್ ಸರಳವಾಗಿ ತುಂಬ್ರಿ ಅಂತಂದು ಹೇಳ್ತಾ ಇದ್ದೇನೆ. ಸೊ ಚೆಕ್ ಮಾಡಿ, ಮತ್ತೊಮ್ಮೆ ಚೆಕ್ ಮಾಡಿ ತುಂಬಿ ಅಂತ ಹೇಳ್ತಾ, ಎಸ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ಈಗ ಬರ್ತಕ್ಕಂಥ ಕರ್ನಾಟಕ ಟಿ ಇ ಟಿ ಎಕ್ಸಾಮ್ನಲ್ಲಿ ಒಳ್ಳೆ ಅಂಕಗಳನ್ನ ಪಡ್ಕೊಂಡ ಸಿ ಇ ಟಿಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ all the best. Thank you one and all.